ಸೊ ಇವತ್ತು ನಾನು ಹೇಳಕೊಟ್ಟಿರೋ ಒಂದು ರೋಚಕ ಕತೆ, ತಾಯಿಯನ್ನ ಮಗಳು ತಂದು ಆಶ್ರಮಕ್ಕೆ ಬಿಡಕ್ಕೆ ಹೊರಟಿದ್ದಾರೆ. ಯಾಕೆ ಏನು ಅಂತ ಕೇಳೋದಕ್ಕೆ ಭಯಂಕರವಾಗಿದೆ. ಬನ್ನಿ, ಇವರು
ಅವ್ರ ಮಗ
ಇವ್ರು ನಿಮ್ಮ ಅಮ್ಮನ, ನೀವು ಮಗಳು? ಹಾ ಹಾ. ಯಾವ ಕಾರಣಕ್ಕೆ ಕರ್ಕೊಂಡ್ ಬಂದಿದ್ದೀರಾ ಆಶ್ರಮಕ್ಕೆ?
ನೋಡ್ಕೊಳಕ್ಕಾಗಲ್ಲ.
ನೋಡ್ಕೊಳಕ್ಕಾಗಲ್ಲ. ಓಹೋ ಹೋ ಹೋ. ಈಗ ನಿಮ್ ಮಗಳು ಇಲ್ಲಿ ಬರ್ಕೊಟ್ಟಿದ್ದಾರೆ, ಏನೇ ಆದ್ರೂ ಏನೇ ಹೆಚ್ಚು ಕಮ್ಮಿ ಆದ್ರೂ ಆಶ್ರಮದಲ್ಲೇ ಇರ್ತಾರೆ, ನಾನು ಬಂದು ನೋಡಲ್ಲ ಅಂತ.
ನಂಗೆ ಯಾರು ನೋಡೋದು ಬೇಡ ಅವರು.
ಹಾ,
ನೀವಿದ್ದೀರಲ್ಲ, ನೀವೇ ನೋಡ್ಕೊಂಡು ನೀವೇನು ಇರುವವರೆಗೂ ಅನ್ನ ಹಾಕ್ರಿ, ಸತ್ತಾಗ ಮಣ್ಣು ಹಾಕ್ರಿ.
ಅವ್ರು ನೋಡ್ಕೊಂತ ಇಲ್ಲ
ನೋ ಸರ್, ನೋಡ್ಕೊಳ್ತಾ ಇಲ್ಲ ಸರ್, ನೋಡ್ಕೊಳ್ತಾನೆ ಇಲ್ಲ ಸರ್.
ಯಾವ್ದೇ ಕಾರಣಕ್ಕೂ ಜಾಗ ಇಲ್ಲ ಆಶ್ರಮದಲ್ಲಿ.
ನಾನು ಯಾವ ಕಾರಣಕ್ಕೂ ನಾ ಹೋಗಲ್ಲ, ಹ್ಞೂ ನಾ ಹೋಗಲ್ಲ.
ಇಲ್ಲ ಇಲ್ಲ ಜಾಗ ಇಲ್ಲ, ನಡಿ. ಇಲ್ಲಿ ಜಾಗ ಇಲ್ಲ ಅಂತ ಹೇಳ್ದೆ ತಾನೆ.
ಇಲ್ಲಪ್ಪ, ನಾನು ಹೋಗಲ್ಲಪ್ಪ, ಹೋಗಲ್ಲಪ್ಪ.
ಆ
ನನ್ನ ಮಗ ಇದ್ದಂಗೆ ಇದೆಯಪ್ಪ ನನ್.
ನನ್ ಮಾತ್ ನನ್ ಮಾತ್ ಕೇಳು. ಹಾ, ಇಲ್ಲಿ ಜಾಗ ಇಲ್ವಲ್ಲ, ಏನ್ ಮಾಡೋದು?
ಹ್ಞೂ ಎಲ್ಲಾರ ಮನಸ್ಸ್ರಿ.
ಎಲ್ ಮಲಗಿಸ್ಲಿ? ಇಲ್ಲಿ ಜಾಗನೇ ಇಲ್ಲ, ಒಂಚೂರು ಜಾಗ ಇಲ್ಲ. ಏನ್ ಇಷ್ಟ ಆಯ್ತು ಇಲ್ಲಿ?
ಇಷ್ಟ ಆಯ್ತು, ಎಲ್ಲ ಇಷ್ಟ ಆಯ್ತು. ದೇವಸ್ಥಾನ ಇದ್ದಂಗೆ ಐತೆ, ದೇವಸ್ಥಾನ ಇದ್ದಂಗೆ, ದೇವಸ್ಥಾನ ಇದ್ದಂಗೆ ಐತೆ.
ಹಾ ಹಾ ಹೌದಾ, ಓಟ್ ಬಾ, ಒಳ್ಳೇದಾಗ್ಲಿ.
ಇಲ್ಲಪ್ಪ, ನಾನು ಹೋಗುದಿಲ್ಲ, ಹೋಗಲ್ಲ.
ಹಾ, ಏ ಇಲ್ಲಿ ಜಾಗ ಇಲ್ಲ, ನಾನು ಹೇಳೋದು ಅರ್ಥ ಮಾಡ್.
ಸಾಕು, ಇರೋ ಜಾಗನೇ ಸಾಕಪ್ಪ.
ಆ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ನಿಜವಾಗ್ಲೂ ಈ ಪ್ರಪಂಚದಲ್ಲಿ ಯಾವ ತಂದೆ ತಾಯಿಗೂ ಕೂಡ ಇಂಥ ಒಂದು ದುರ್ಸ್ಥಿತಿ ಬರಬಾರ್ದು. ತಾಯಿಯಾದವಳು ತನ್ನ ಗರ್ಭದಲ್ಲಿ ಒಂಬತ್ತು ತಿಂಗಳು ತನ್ನ ಮಕ್ಕಳನ್ನ ಎತ್ತು ತನ್ನ ಸುಖ ದುಃಖಗಳನ್ನೆಲ್ಲ ಬದಿಗಿಟ್ಟು ಪ್ರೀತಿಯಿಂದ ನಮ್ಮನ್ನ ಈ ಭೂಮಿಗೆ ತಂದ್ಬಿಡ್ತಾರೆ. ಆದ್ರೆ ಮಕ್ಕಳಾದಂಥ ನಾವುಗಳು ನೋಡ್ ಮಗು ಥರ ನೋಡ್ಕೋಬೇಕಾದಂಥ ನಾವುಗಳು ಅವ್ರನ್ನ ತಗೊಂಡೋಗಿ ತಿಪ್ಪೆ ತೊಟ್ಟಿಲಿ, ಅನಾಥಾಶ್ರಮಗಳಲ್ಲಿ ಅಥವಾ ಬೀದಿ ಬದಿಯಲ್ಲಿ ಅನಾಥವಾಗಿ ಬಿಟ್ಟು ಬರ್ತಾ ಇದ್ದೀವಿ. ಇದೆಷ್ಟರ ಮಟ್ಟಿಗೆ ಸರಿನೋ ನನಗಂತೂ ಗೊತ್ತಿಲ್ಲ. ಬಟ್ ಇವತ್ತು ನಾನು ಹೇಳಕ್ ಹೊರಟಿರೋ ಒಂದು ರೋಚಕ ಕತೆ ನಿಜವಾಗ್ಲೂ ನಿಮಗೆ ಕಣ್ಣಲ್ಲಿ ನೀರಲ್ಲ ಸ್ವಾಮಿ, ರಕ್ತ ಬರುತ್ತೆ ಅಂತಲೇ ಹೇಳ್ಬೋದು.
ತುಂಬ ಲೇಟ್ ಆಯಿತು ನಿಮಗೆ. ಎಷ್ಟು ಟೈಮು?
ಯಾವ ತಾಯಿಗೂ ಕೂಡ ಇಂಥ ಒಂದು ದುರ್ಸ್ಥಿತಿ ಬರಬಾರ್ದು. ಆದರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತಂದೆ ತಾಯಿ ಕಣ್ಣಲ್ಲಿ ನೀರು ತರಿಸ್ಬೇಡಿ. ಸೊ ದಯವಿಟ್ಟು ಮನೆಗಳಲ್ಲೇ ನಿಮ್ಮ ತಂದೆ ತಾಯಿನ ಎಂಥದೇ ಕಷ್ಟ ಬರಲಿ, ಸುಖ ಬರಲಿ, ಕಷ್ಟ ಬರಲಿ, ನೋವು ಬರಲಿ, ದುಡ್ಡಿರಲಿ ಇಲ್ಲದೆ ಹೋಗ್ಲಿ, ಊಟ ಇದೆಯೋ ಇಲ್ವೋ ಗೊತ್ತಿಲ್ಲ, ಕಷ್ಟ ಸುಖ ಎಂಥದೇ ಬರಲಿ, ಬೆಟ್ಟನೇ ತಲೆ ಮೇಲೆ ಬೀಳ್ತಾ ಇದೆ ಅಂದರೂ ಕೂಡ ಯಾವುದೇ ಕಾರಣಕ್ಕೂ ನಮ್ಮ ಹೆತ್ತ ತಂದೆ ತಾಯಿನ ಬೀದಿಗೆ ಬಿಡಬಾರ್ದು. ಸೊ ಇವತ್ತು ನಾನು ಹೇಳಕೊಟ್ಟಿರೋ ಒಂದು ರೋಚಕ ಕತೆ, ತಾಯಿಯನ್ನ ಮಗಳು ತಂದು ಆಶ್ರಮಕ್ಕೆ ಬಿಡಕ್ಕೆ ಹೊರಟಿದ್ದಾರೆ. ಯಾಕೆ ಏನು ಅಂತ ಕೇಳೋದಕ್ಕೆ ಭಯಂಕರವಾಗಿದೆ, ವಿಚಿತ್ರ ಅನ್ಸುತ್ತೆ. ಆದ್ರೂ ಕೂಡ ಆ ತಾಯಿ ಹೇಳೋ ರೀತಿ ನೋಡಿದ್ರೆ ಈ ತಾಯಿನ ಸೇರಿಸ್ಕೋಬೇಕಾ ಬೇಡವಾ ಅನ್ನೋದನ್ನ ನೀವೇ ಡಿಸೈಡ್ ಮಾಡ್ಬಿಡಿ. So thank you so much, ಎಲ್ಲರೂ ಬನ್ನಿ. ಸೊ ವಿಶೇಷವಾದಂಥ ವಿಡಿಯೋ ಇದು.
ಈ ನಿಮ್ಮ ಕಷ್ಟ ಸುಖ ದುಃಖ ನೋವು ನಲಿವಲ್ಲಿ ಆ ಜೊತೆಯಾಗಿ ನಿಂತ ನಿಮ್ಮ ತಂದೆ ತಾಯಿನ ಕಣ್ಣಲ್ಲಿ ನೀರು ತರಿಸೋದಿದೆಯಲ್ಲ, ಇದು ಬಹಳ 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 ನೋವಾಗುವಂತ ಸಂಗತಿ ಅಂತ ಹೇಳ್ಬೋದು. Thank you thank you. ನಮಸ್ಕಾರ ಸರ್, ಬನ್ನಿ ಬನ್ನಿ.
ನಮಸ್ಕಾರ.
ಯಾವ ಊರಿಂದ ಬರ್ತಾ ಇದ್ದೀರಾ?
ನಾವು ಬೆಂಗಳೂರು ಚಾಮರಾಜಪೇಟೆಯಿಂದ ಬರ್ತಾ ಇರೋದು.
ಚಾಮರಾಜಪೇಟೆಯಿಂದ ಬರ್ತೀರಾ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ. ನಿಮ್ದು ಯಾವ ಊರು ಸರ್?
ಸರ್ ಚಾಮರಾಜಪೇಟೆನೇ ಸರ್ ನಮ್ಮದು.
ಚಾಮರಾಜಪೇಟೆ. ಬನ್ನಿ. ಇವರು ಅಜ್ಜಿ ನಮಸ್ಕಾರ.
ಇವರ ಅಜ್ಜಿ.
ನಮಸ್ಕಾರ ಅಪ್ಪ.
ಹಾ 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 ಹಾ.
ನಿಧಾನ ನಿಧಾನ
ಅಜ್ಜಿ ಯಾವ ಊರು?
ಬೆಂಗಳೂರು.
ಬೆಂಗಳೂರು. ಹಾ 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 ಹಾ.
ಬೆಂಗಳೂರು.
ಬನ್ನಿ ಬನ್ನಿ.
ತುಂಬ thanks ಅಪ್ಪ,
ಯಾಕೆ
ತುಂಬ thanks.
ಕರ್ಕೊಂಡ್ರಿ.
ನಿಮ್ಮಂಥವ್ರು ನನಗೆಲ್ಲೂ ಸಿಕ್ಕಲ್ಲ, ಎಲ್ಲೂ ಸಿಕ್ಕಲ್ಲಪ್ಪ, ಎಲ್ಲೂ ಸಿಕ್ಕ.
ಯಾಕಂಗಂತೀರಾ?
ದೇವಸ್ಥಾನ ಒಳ್ಳೆ ಪುಣ್ಯಾತ್ಮ ನೀನು, ಒಳ್ಳೆ ಪುಣ್ಯಾತ್ಮರು.
ಅಯ್ಯೋ ಬನ್ನಿ. ಇವರು
ಇವರು ಮ
ಅವ್ರ ಮಗಳು
ಇವ್ರು ನಿಮ್ಮ ಅಮ್ಮನ? ನೀವು ಮಗಳು?
ಮಗಳು.
ಹಾ ಹಾ. ಯಾವ ಕಾರಣಕ್ಕೆ ಕರ್ಕೊಂಬಂದಿದ್ದೀರಾ ಆಶ್ರಮಕ್ಕೆ?
ನಾವು ನೋಡ್ಕೊಳಕ್ಕಾಗಲ್ಲ ಅಂತ ಕರ್ಕೊಂಡು.
ನೋಡ್ಕೊಳಕ್ಕಾಗಲ್ಲ. ಓಹೋ ಹೋ ಹೋ. ಈಗ ಹಿಂಗ
ಅವ್ರ ಕೈಲಾಗಲ್ಲ ನೋಡ್ಕೊಳಕ್ಕೆ ಅಂತ ನಾನು ಬಂದು ನಿಮ್ಮ ಪಾದ ಹಿಡ್ಕೊಂಡಿದ್ದೀನಪ್ಪ.
ಹಾ ಅಲ್ಲ, ಯಾಕೆ ನೋಡ್ಕೊಳಕ್ಕಾಗಲ್ಲ? ನೀವು ಚಿಕ್ಕ ವಯಸ್ಸಲ್ಲಿ ಅವ್ರ ಮಗು ಆಗಿದ್ರಲ್ಲ ಇವರು, ಅವಾಗ ನೀವು ನೋಡ್ಕೊಳ್ದೆ ಹೋಗಿದ್ರೆ?
ಹ್ಞೂ ಹ್ಞೂ ಹಂಗಾಯ್ತದ ಆವಾಗ ನೋಡ್ಕೊಳಕ್ಕೆ.
ಹ ಅಲ್ಲ, ನೀವು ನೋಡ್ಕೊಳ್ದೆ ಹೋಗಿದ್ರೆ ಇಷ್ಟೆತ್ರಕ್ಕೆ ಬೆಳೀತಿದ್ರಾ?
ಆವಾಗ ಅವ್ರಿಗೆ ಅದು ಅರ್ಥ ಮಾಡ್ಕೋಬೇಕು, ಅದು ಅರ್ಥ ಮಾಡ್ಕೋಬೇಕು ಅವರು, ಅರ್ಥ ಮಾಡ್ಕೋಬೇಕು, ಅರ್ಥ ಮಾಡ್ಕೋಬೇಕು ಸ್ವಾಮಿ.
ಅವ್ರ ಅರ್ಥ ಮಾಡ್ಕೊಂತ ಇಲ್ಲ.
ಹೌದು ಹೌದು ಹೌದು, ಅರ್ಥ ಮಾಡ್ಕೋಬೇಕು.
ಒಂಬತ್ತು ತಿಂಗಳು ನಿಮ್ ಗರ್ಭದಲ್ಲಿ ಇಟ್ಕೊಂಡಿದ್ರಿ ತಾನೇ ನೀವು, ಅದನ್ನ ಅವ್ರು ಅರ್ಥ ಮಾಡ್ಕೋಬೇಕಲ್ಲ. ಈಗ ಏನೋ ಕಷ್ಟ ಬಂತು ಅಂತ ತಗೊಬಂದು ಅನಾಥಾಶ್ರಮಕ್ಕೆ ಬಿಡಕ್ ಬಂದ್ರೆ?
ಏನು ಮಾಡೋದು, ಅವ್ರಿಗೂ ಯಾರೂ ನೋಡ್ಕೊಳ್ಳೋರಿಲ್ಲ.
ಹ್ಮ್
ಅವರು ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರಬೇಕು. ಅಕಸ್ಮಾತ್
ಬನ್ನಿ, ಕೂತ್ಕೊಂಡು ಮಾತಾಡೋಣ. ಬನ್ನಿ ಬನ್ನಿ ಬನ್ನಿ. ಇವ್ರು ಬಂದ್ಬಿಟ್ಟು ತಾಯಿ, ಅವ್ರು ಬಂದ್ಬಿಟ್ಟು ಮಗಳು. ಸೊ ಇವರಿಬ್ರು ಇದ್ರು ಕೂಡ ಜನಸ್ನೇಹಿ ಆಶ್ರಮಕ್ಕೆ ಒಂದು ಲೆಟರ್ ಮಾಡಿ ತಗೊಂಡ್ಬಂದ್ ಕರ್ಕೊಂಡ್ ಬಂದಿದ್ದಾರೆ. ಹ್ಮ್ K G Nagar police station ಎಲ್ಲಿ ಬರುತ್ತಾನೆ ಇದು?
ಚಾಮರಾಜಪೇಟೆ ಗವಿಪುರ.
ಚಾಮರಾಜಪೇಟೆ ಗವಿಪುರಂ ಪೊಲೀಸ್ ಸ್ಟೇಷನ್ ಇಂದ. ಇದ್ರಲ್ಲಿ ಏನಂತ ಬರ್ದಿದ್ದಾರೆ ಅಂದ್ರೆ, ಸ್ವಂತ ಮಗಳೇ ಆಶ್ರಮಕ್ಕೆ ತಂದು ತಾಯಿನ ಬಿಡ್ತಾ ಇದಾರೆ. ಕಾರಣ ಏನು ಅಂತ ಕೇಳಿದಾಗ ನಿಮ್ಗೆ ಗೊತ್ತಿರ್ಬೋದು, ನಾನು ಯಾರು ಕೂಡ ವಾರಸ್ದಾರರ ಇಲ್ಲದೆ ಇರುವಂತ ವ್ಯಕ್ತಿಗಳನ್ನ ಮಾತ್ರ ನಾನು ನೋಡ್ಕೊಳ್ಳೋದು. ಇಲ್ಲಿ ನೀವು ಎರಡು ದಿನ ಬಂದೋಗಿದ್ದೀರಾ ಈ ಆಶ್ರಮಕ್ಕೆ. ಎರಡು ದಿನ ಬಂದಾಗ್ಲೂ, ನಾವು ಲಾಸ್ಟ್ ಟೈಮ್ ಬಂದಾಗ್ಲೂ ಮಗಳಿದಾರೆ ಅನ್ನೋ ಕಾರಣಕ್ಕೆ ನಾವು ವಾಪಸ್ ಕಳ್ಸಿರ್ತೀವಿ. ಅದಾದ್ಮೇಲೆ ರಿಯಲ್ ಸ್ಟೋರಿ ಏನ್ ಗೊತ್ತಾಗತ್ತೆ ಅಂದ್ರೆ, ಇವ್ರು ಒಂದು ಮನೆಯಲ್ಲಿ ಮನೆ ಕೆಲಸ ಮಾಡ್ಕೊಂಡಿದ್ದೀರಾ ಅಂತೆ. ನಿಜನಾಮ?
ಹೌದು,
ಯಾರ ಮನೆಯಲ್ಲಿ ಮನೆ ಕೆಲಸ ಮಾಡ್ಕೊಂಡಿದ್ದೀರಾ?
ಒಬ್ಬರ ಮನೇಲಿ ಮಾಡ್ತಾಯಿದ್ದೆ, ಸೇಟು ಮನೆ
ಸೇಟು ಮನೇಲಿ ಮನೆ ಕೆಲಸ ಮಾಡ್ತಾ ಇದ್ದೀರಾ. ಇಟ್ಕೊಳ್ಳಿ, ಇಟ್ಕೊಂಡು ಮಾತಾಡಿ.
ಸೇಟು ಮನೇಲಿ ಮಾಡ್ತಾಯಿದ್ದೆ.
ಮನೆ ಕೆಲಸ ಮಾಡ್ಕೊಂಡಿದ್ದೀರಾ. ನಿಮಗ್ ಮನೆ ಇಲ್ಲ, ಬಾಡಿಗೆ ಮನೆ ಇಲ್ಲ, ಮಕ್ಕಳು
ಮನೇಲಿ ಮಕ್ಕಳು ಇಲ್ಲ.
ಯಾರೂ ಇಲ್ಲ.
ಮದ್ವೆ ಆಗಿಲ್ವಾ ನೀವು?
ಮದುವೆ ಆಗಿ ಯಜಮಾನರು ಬೇಗ ತೀರೋಗ್ಬಿಟ್ರು.
ಓಕೆ, ಈಗ ಬೇರೆ ಮನೇಲಿ ಕೆಲಸ ಮಾಡ್ತಾ ಇದ್ದೀರಾ. ಇಷ್ಟು ದಿನ ಯಾರ ಮನೇಲಿ ಇದ್ರು ಅಜ್ಜಿ?
ಅಜ್ಜಿ ಬೇರೆಯವ್ರ ಮನೇಲಿ, ಫ್ರೆಂಡ್ ಮನೇಲಿ ಇದ್ದರು.
ಹಾ ಆಯ್ತು.
ಅವ್ರ ಮನೇಲಿ ನಾನು ಕೆಲಸ ಮನೇಲೇ ಊಟ ಮಾಡಿಕೊಂಡು ಎಲ್ಲ ಜೀವನ ಮಾಡ್ತಾಯಿದ್ದೀನಿ.
ನೀವು ಇವಾಗ್ಲೂ ಕೆಲ್ಸದ ಮನೆ ಕೆಲ್ಸದ ಕೆಲಸ ಮಾಡ್ತೀರಲ್ಲ, ಅವ್ರ ಮನೇಲೇ ಇರೋದು, ಅಲ್ಲೇ ಮಲ್ಕೊಂತೀರಾ?
ಅಮ್ಮಂಗೂ ಅವ್ರ ಮನೇಲೇ ಊಟ ಮಾಡ್ತೀನಿ, ಅವ್ರ ಮನೇಲಿ ಇಲ್ಲ ಬಟ್
ಓಕೆ. ಹಾ, ಈಗ ಇವ್ರನ್ನ ಅಜ್ಜಿನೂ ತಗೊಂಡೋಗಿ ಅಲ್ಲೇ ಇಟ್ಕೋಬೋದಲ್ಲ?
ಆಗಲ್ಲಲ್ಲ ಸರ್.
ಹಾ,
ನಾನು ಒಬ್ಬಳನ್ನ ಇಟ್ಕೊಂಡು ನಾನು ಕೆಲಸ ಮಾಡ್ತೀನಿ, ನಾನು ಇಟ್ಕೊಂಡಿರ್ತೀನಿ.
ಯಾಕೆ ಅಲ್ಲಿ ಇಟ್ಕೊಳಕ್ ಅವಕಾಶ ಇಲ್ವಾ?
ಅವರು ತಾಯಿ ಮಗಳನ್ನ ಇಬ್ಬರನ್ನೂ ಇಟ್ಕೊಳ್ಳೋಕ್ಕಾಗ್ತದ್ರ ಹೇಳ್ರಿ?
ಹಾ ಹಾ
ಅವ್ರನ್ನ ಅವರ ಕೆಲಸ ಮಾಡ್ತಾರೆ, ಅವ್ರನ್ನ ಇಟ್ಕೋತಾರೆ, ನನ್ನ ಇಟ್ಕೋತಾರ.
ಹಾ
ನಾವು ವಯಸ್ಸಾದವಳನ್ನ ಯಾರೂ ಇಟ್ಕೋದಿಲ್ಲ.
ಹ್ಮ್ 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 ಹ್ಮ್
ಏನೋ ನೀವು ಇಟ್ಕೋತೀರಾ ಅಂದರೆ ಬೇರೆಯವ್ರು ಯಾರೂ ಇಟ್ಕೋತಿಲ್ಲ.
ಹ್ಮ್ ಯಾರು ಹೇಳಿದ್ ನಿಮ್ಗೆ ವಯಸ್ಸಾಗೈತೆ ಅಂತ?
ಅಯ್ಯೋ ನಾನು ಅಯ್ಯೋ ದೇವ್ರೇ.
ಈಗಿನ ಹದಿನೆಂಟು ವರ್ಷ ಹುಡುಗಿ ಕಂಡಂಗೆ ಕಾಣಿಸ್ತಾ ಇದೆಯಾ ಅಜ್ಜಿ ನೀನು? ಈಗ ಗಂಡು ಹುಡುಕ್ಬೇಕು ನಾನು ನಿಮ್ಗೆ.
ಹೌದಾ?
ಹಾ ಆ
ಹಂಗೆ ನಿಮ್ಗೆ ಸಂತೋಷ ಆದರೆ ಮಾಡಿ. ಹಾಂ, ನಿಮಗೆ ಸಂತೋಷ ಆದರೆ ಮಾಡಿ.
ಅದ್ ಅಲ್ಲಮ್ಮ, ಆ ಇವ್ರು ಏನಂದ್ರೆ ಸೇಟು ಮನೇಲಿ ಒಬ್ರು ಮನೇಲಿ ಕೆಲಸ ಮಾಡ್ತಿದಾರಂತೆ. ಸೊ ಇವ್ರಿಗೆ ಆ, ಆಶ್ರಯ ಇಲ್ಲ ಅಂತ ಹೇಳ್ತಾ ಇದಾರೆ. ಸೊ ಇದು ಎಷ್ಟ್ರ ಮಟ್ಟಿಗೆ ನಿಜಾನ ಸುಳ್ಳ ನನಗೆ ಗೊತ್ತಿಲ್ಲ ಸರ್. ಯಾಕೆ ನಾನು ಇಲ್ಲಿಗೆ ಇವ್ರಿಗೆ ಆಶ್ರಯ ಕೊಡ್ಬೇಕಂತ ಎರಡು ದಿನ ನೀವು ಹುಡುಕೊಂಡ್ ಬಂದ್ರು ನಾವ್ ಇಲ್ಲಿ ಅವಕಾಶ ಮಾಡ್ಕೊಟ್ಟಿಲ್ಲ. ಎರಡು ದಿನ ಆದ್ಮೇಲೆ ಈ ಅಜ್ಜಿನ ನಾನು ಯಾಕೆ ಕರೆಸ್ದೆ ಅಂದ್ರೆ, ಮಂಜುಳಾ ಅವರು ನಮ್ಮ ವೈಫ್ ಅವ್ರು ಹೇಳಿದ್ರು ರಾತ್ರಿ, ನನ್ಗೆ ಯಾರಿಗೂ ಸಜೆಷನ್ ಮಾಡಲ್ಲ ಅವರು ಅಷ್ಟು ಸುಲಭವಾಗಿ.
ಹೌದು ಹೇಳಿದ್ರು.
ಅವರು ಬಂದ ತಕ್ಷಣ ನನ್ಗೆ ಹೇಳಿದ್ರು, ಈ ಅಜ್ಜಿ ತುಂಬಾ ಗೋಳಾಡ್ಕೊಂಡು ಹೋದ್ರು, ಸೇರ್ಸ್ಕೊಂಡಿಲ್ಲ, ಇವ್ರು ಸೇರ್ಸ್ಕೊಂಡಲ್ಲ ಅಂದ್ರಲ್ಲ, ಅವಾಗ ಏನ್ ಅನ್ಸ್ತು?
ಹೌದು, ನನಗೆ ತುಂಬ ಬೇಜಾರಾಗೋಯ್ತು.
ಯಾಕೆ?
ನಾನು ಸೇರ್ಸ್ಕೋದಿಲ್ಲ ಅಂದ್ರಲ್ಲ, ನಾ ಇನ್ನೆಲ್ಲಪ್ಪ ಹುಡಿಕೊಂಡು ಹೋಗ್ಲಿ ದೇವ್ರೇ, ಇಲ್ಲೇ ಸೇರ್ಸಪ್ಪ ದೇವ್ರೇ ಅಂತ ದೇವ್ರಿಗೆ ಕೈ ಮುಕ್ಕೊಂಡು ಸನ್ಮಾತ್ಮನಿಗೆ ನಮ್ಮಪ್ಪನ ಅವರು ನಮ್ಮ ನನ್ನ ಮಗಳ ಥರ ಅವಳೆ ಅಂದ್ಬಿಟ್ಟು ಅವ್ರಿಗೂ ನಮಸ್ಕಾರ ಮಾಡಿಕೊಂಡು ಇನ್ನು ನಾಳೆ ಬರ್ತೀನಿ ಸೇರಿಸ್ಕೊಳ್ಳಿ ದೇವ್ರೇ, ಅವ್ರಿಗೆ ಒಳ್ಳೆ ಬುದ್ಧಿ ಕೊಡಪ್ಪ ಅಂತ ಕೈ ಮುಕ್ಕೊಂಡು
ಹಾ ಹಾ ಯಾವ ದೇವ್ರಿಗೆ? ಹಾ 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 ನಾವು ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಇವರು ಮಗಳು ಕರ್ಕೊಂಡ್ ಬಂದಿರೋದಾರು ಮಗಳು ಕರ್ಕೊಂಡ್ ಬಂದಿದಾರೆ ಅನ್ನೋ ಕಾರಣಕ್ಕೆ ನಾವು ಇವ್ರನ್ನ ಆಶ್ರಮದಿಂದ ವಾಪಸ್ ಕಳ್ಸಿದ್ವಿ, ಸೇರ್ಸ್ಕೊಳ್ಳೋದಿಲ್ಲ ಅಂತ. ಇವರು ದೇವ್ರ ಹತ್ರ ಹರಕೆ ಹೊಟ್ಕೊಂಡಿದ್ರು, ಅಂದ್ರೆ ಬೇಡ್ಕೊಂಡಿದ್ರಂತೆ, ಮತ್ತೆ ಇವ್ರಿಗೆ ಒಳ್ಳೆ ಬುದ್ಧಿ ಕೊಟ್ಟು ಸೇರ್ಸ್ಕೊಳಂಗ್ ಆಗ್ಲಪ್ಪ ಅಂತ.
ಆಗ್ಲಪ್ಪ ಅಂತ ಕೈ ಮುಕ್ಕೊಂಡು ದೇವ್ರು.
ಹಾ, ಹಂಗಾಗಿ ಎರಡನೇ ದಿನಕ್ಕೆ ಬಂದ್ರು ಮತ್ತೆ ನಾವು ಸೇರ್ಸ್ಕೊಳ್ತಾ ಇದೀವಿ. ಕಾರಣ ಇಷ್ಟೇ, ಇವ್ರಿಗೆ ಇರೋದಕ್ ಮನೆ ಇಲ್ಲ ಅಂತೆ. ಆಮೇಲೆ ಇವ್ರಿಗೆ ಸಂಬಂಧಿಕರು, ಅಣ್ಣ ತಮ್ಮ, ಬಂಧು ಬಳಗ ಯಾರು ಇಲ್ಲ ಅಂತ ಇವ್ರು ಹೇಳ್ತಿದ್ದಾರೆ.
ಯಾರು ಯಾರು ಇಲ್ಲ, ಯಾರು ಇಲ್ಲ, ನಾನು ಅನ್ಗುಡ್ತರು ಇಲ್ಲ, ಸಂಗಡ ಬಂದವರು ಇಲ್ಲ, ಅದು ದೇವ್ರ ಪಾದ ಹಣೆ ನನಗೆ ಯಾರೂ ಇಲ್ಲ ಸ ನೀವೇ ಎಲ್ಲ ನನಗೆ, ನೀವೇ ಎಲ್ಲ ನನಗೆ, ನನಗೆ ಯಾರು
ಅದ್ ನಿಜನ ಸುಳ್ಳ ನಂಗೆ ಗೊತ್ತಿಲ್ಲ. ಹ್ಮ್ ಈಗ ನಿಮ್ ಮಗಳು ಇಲ್ಲಿ ಬರ್ಕೊಟ್ಟಿದ್ದಾರೆ, ಏನೇ ಆದ್ರೂ ಏನೇ ಹೆಚ್ಚು ಕಮ್ಮಿ ಆದ್ರೂ ಆಶ್ರಮದಲ್ಲೇ ಇರ್ತಾರೆ, ನಾನು ಬಂದು ನೋಡಲ್ಲ ಅಂತ.
ನೋಡೋದು ಬೇಡ. ಅವರು ನೀವಿದ್ದೀರಲ್ಲ, ನೀವೇ ನೋಡಿಕೊಂಡು ನೀವೇನು ಇರುವವರೆಗೂ ಅನ್ನ ಹಾಕ್ರಿ, ಸತ್ತಾಗ ಮಣ್ಣು ಹಾಕ್ರಿ ಹೇಳ್ಕೊಳ್ಳೋದು.
ಹಾ ಅಂದ್ರೆ ಅವ್ರು ಬೇಜಾರಾಗಲ್ವಾ?
ಅವ್ರಿಗೇನೋ ಬೇಜಾರಾಗಲ್ಲ.
ಹ್ಮ್
ನಾ ಇರುವವರೆಗೂ ಒಂಚೂರು ಅನ್ನ ಹಾಕ್ರಿ, ಸತ್ತಾಗ ಒಂದಿಡಿ ಮಣ್ಣು ಹಾಕ್ಬಿಡ್ರಿ. ನನ್ಗೆ ಯಾರು ಬಂದು ನೋಡೋದು ಬೇಡ, ಯಾರಿಗೂ ಹೇಳೋದು ಬೇಡಿ, ಯಾರಿಗೂ ಫೋನ್ ಮಾಡೋದು ನನ್ಗೆ ಯಾರು ಇಲ್ಲಕ್ಕೂ ಇಲ್ಲ.
ಏನೋ ಮನೇಲಿ ಜಗಳ ಆಡ್ಕೊಂಡ್ ಬಂದಿದ್ರೆ ಇಬ್ರು?
ಏನಿಲ್ಲ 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 ಇಲ್ಲ.
ಹಾ, ಸುಳ್ಳು ಹೇಳ್ಬಾರ್ದು ಸರ್. ಎಷ್ಟು ವರ್ಷದಿಂದ ಪರಿಚಯ ಸರ್ ಇವರು?
ಯಾಕೆ ಮೇಕ
ಸರ್ ಒಂದು ಹತ್ತು ವರ್ಷ ಆಯ್ತು ಸರ್. ನಾನು
ಹಾ, ಬನ್ನಿ, ಹತ್ರ ಬನ್ನಿ, ಹತ್ರ ಬನ್ನಿ. ಹಾ
ಒಂದು ಹತ್ತು ವರ್ಷದಿಂದ ನೋಡ್ತಾ ಇದ್ದೀನಿ ಸರ್ ಅಜ್ಜಿಗೆ.
ಅವರು
ಹಾ
ಅಜ್ಜಿ ಈ ನಡುವೆ ರೀಸೆಂಟಾಗಿ ಒಂದು ಟೂ ತ್ರೀ ಮಂತ್ಸಿಂದ ಬಾರಿ ಅಂಗಡಿ ಹತ್ರ ಬಂದು ಗೋಳಾಡ್ತಾ ಇದ್ರು.
ಹ್ಮ್
ನಂದು ಸ್ವಲ್ಪ ಸೋಷಿಯಲ್ ಸರ್ವಿಸು ಒಂದು ಸಣ್ಣ ಪುಟ್ಟ ಮಾಡ್ತಾ ಇರ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಸೀನಿಯರ್ ಸಿಟಿಸನ್ ಮಾತ್ರ ಸ್ವಲ್ಪ ಮಾಡ್ತಾ ಇರ್ತೀನಿ. ಆ ಫಿಕ್ಸ್ಗಳು ಒಂದು ಟೆನ್ ಇಯರ್ಸಿಂದ ಒಂದು ಫ್ರೀ ಮಾಡ್ತಾ ಇದ್ದೀನಿ. ಈ ಥರ ಸಣ್ಣ ಸಣ್ಣ ಮಾಡ್ತಾ ಬಂದಾಗೆಲ್ಲ ಅಜ್ಜಿ ಅಳ್ತಾ ಇತ್ತು. ನಾನು ನಮ್ಮ ಮನೆಯವರು ನಾನು ತುಂಬ ಇದು ಇಂಥವ್ರು ಕಂಡ್ರೆ ಅಂಗಡಿ ನಂದು ಶಾಪ್ ಇದೆ, ಮೊಬೈಲ್ ಶಾಪ್ ಒಂದಿದೆ, ನೆನ್ನೆನೂ ತೆಗ್ದಿಲ್ಲ, ಇವತ್ತು ತೆಗ್ದಿಲ್ಲ. ಆ ಥರ ಆ ಥರ
ಹ್ಮ್ ಸರ್, ಇವರಿಗೆ ನಿಜವಾಗ್ಲೂ ವಾರಸ್ದಾರ್ ಯಾರು ಇಲ್ವಾ?
ಸರ್. ನನಗೆ ಇವ್ರ ಪರಿಚಯ ಇದ್ದಿದ್ದು ಇಷ್ಟೇ ಟೆನ್ ಇಯರ್ಸಿಂದ, ಬಟ್ ಯಾರೂ ಇರಲಿಲ್ಲ ಜೊತೆಯಲ್ಲಿ, ಇವರಿಬ್ಬರು ಇರ್ತಾ ಇದ್ರು, ಅದು ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ.
ಹಾ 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 ಹಾ. ಈಗ ಅವ್ರ ಮನೆ ಕೆಲಸ.
ಅವ್ರು ಸರಿಯಾಗಿ ನೋಡ್ಕೊಳ್ತಾ ಇಲ್ಲ ಅಂತಲೇ ನಾನು ಅಜ್ಜಿಗೆ ನಾನು ಕರ್ಕೊಂಡ್ ಬಂದಿರೋದು, ಇಲ್ಲಂತೂ ನೋಡ್ಕೊಳ್ತಾ ಇಲ್ಲ ಸರ್ ನಿಜವಾಗ್ಲು.
ಹ್ಮ್ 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 ಹ್ಮ್
ಈ ಥರ
ಬಂದು ಅಳೋದು ಒಂದೇ ಅಜ್ಜಿ, ಅಷ್ಟು ತುಂಬ ತೊಂದರೆ ಆಗ್ತಾ ಇತ್ತು ನನಗೆ.
ಹ್ಮ್ ಹ್ಮ್
ಬಟ್ ಕಸ್ಟಮರ್ ಇದ್ದಾಗೆಲ್ಲ ಕುಂತ್ಕೊಂಡೇ ಇರ್ತೈತೆ, ಅರ್ಧ ಗಂಟೆ ನಿಂತ್ಕೊಂಡ್ರೆ ನನಗೆ ಆಗಲ್ಲ. ಬಟ್ ವಯಸ್ಸಾಗಿರೋ ನಿಂತ್ಕೊಳ್ಳೋಕಂದ್ರೂ ಆಗೋದೇ ಇಲ್ಲ ಅದು.
ಹ್ಮ್ ಹ್ಮ್ ಅವ್ರು ನೋಡ್ಕೊಂತ ಇಲ್ಲ
ನೋ ಸರ್, ನೋಡ್ಕೊಳ್ತಾ ಇಲ್ಲ ಸರ್, ನೋಡ್ಕೊಳ್ತಾನೆ ಇಲ್ಲ ಸರ್.
ಈಗ ಅವ್ರು ಮನೆ ಕೆಲಸ ಮಾಡ್ತಾರೆ ಅಂದ್ರೆ ಬಂದಿದ್ದ ದುಡ್ಡೆಲ್ಲ ಅಮ್ಮ ಮಗಳು ಚೆನ್ನಾಗಿರ್ಬೋದಲ್ಲ ಸರ್?
ಸರ್ ಅದು ನೋಡ್ಕೋಬೇಕು ಸರ್, ನೋಡ್ಕೊಳ್ತಾ ಇಲ್ಲ ಅವರು. ಅದು ಏನು
ಯಾಕೆ ನೋಡ್ಕೊತಾ ಇಲ್ಲಮ್ಮ?
ಅದೇ ಸರ್, ನಾನು ಮ ಕೆಲಸ ಮನೇಲೇ ಊಟ ಮಾ ಮುಗ್ದೋಗುತ್ತೆ ನನಗೆ.
ಏನು ಒಂದು ರೀಸನ್ ಅಂತೂ ಗೊತ್ತಾಗ್ತದೆ.
ಹ್ಮ್
ಆದ್ದರಿಂದ ನನಗೆ ಅಡ್ಗೆ ಮನೇಲಿ ಅಡುಗೆ ಮಾಡೋಕ್ಕೂ ಆಗ್ತಾಯಿಲ್ಲ.
ಹ್ಮ್ ಹ್ಮ್ ಈಗ ಈಗ ಇವರು ಇಲ್ಲ ಅಂದ್ರೆ ನೀವು ಒಬ್ಬರೇ ಇದ್ದು ಏನ್ ಮಾಡ್ತೀರಾ?
ಏನು ಮಾಡೋದು ಸರ್, ಸ್ವಲ್ಪ ದಿವಸ ಇದ್ಬಿಟ್ಟು ನಾನು ಇಲ್ಲೇ ಬಂದ್ಬಿಡ್ತೀನಿ ಸರ್.
ಹ್ಮ್ ಅಲ್ಲಮ್ಮ, ನೀವೇ ಯೋಚನೆ ಮಾಡಿ, ನಿಮ್ಮನ್ನ ಎತ್ತು ಹೊತ್ತು ಸಾಕಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ.
ಹೌದು,
ಇವತ್ತು ಕರ್ಕೊಂಬಂದು ಅನಾಥ ಒಂದು ಅನಾಥಾಶ್ರಮಕ್ಕೆ ಬಿಡ್ತಾ ಇದ್ದೀರಾ. ಎಲ್ಲರೂ ಇದೇ ತರ ಬುದ್ಧಿ ಕಲ್ತ್ಬಿಟ್ರೆ ಈ ಪ್ರಪಂಚ ಉದ್ಧಾರ ಆಗುತ್ತಾ?
ಕಷ್ಟ
ಆಗುತ್ತಮ್ಮ.
ಆಗಲ್ಲ ಸರ್, ಎಲ್ರದ್ದು ಒಂದೇ ಥರ ಇರಲ್ಲ ಅಲ್ವಾ?
ಮತ್ತೆ ಆದ್ರೆ ನಾನು ಒಂದೇ ಒಂದು ಕಾರಣ ಹೇಳ್ತೀನಿ, ಅವ್ರು ಗೋಳಾಡಿದ ರೀತಿ ನನಗೆ ವಿಡಿಯೋ ಮಾಡಿ ಕಳಿಸಿದ್ರು ಅವರು. ನನಗೆ ಒಂಥರ ಚುರುಕಂದೋಯ್ತು ಸರ್.
ಹೌದು ಮೇಡಮ್ ಅವರು ಅವತ್ತು ಮಾಡಿದ್ರು, ಹೌದು ಹೌದು ಕಳಿಸಿದ್ರು ಅವತ್ತೇ ಕಳಿಸಿ
ನನಗೊಂದು ವಿಡಿಯೋ ಮಾಡಿ ಕಳಿಸಿದ್ರು. ನಾನು ಅದೊಂದೇ ಕಾರಣಕ್ಕೆ ಏನು ಕರೆಕ್ಟಾಗಿ ತಿಳ್ಕೊಂಡು ಕರೆಸಿ ಅಂತ ನಾನು ಹೇಳಿದೆ. ಸರ್, ನಾನು ಕೇಳೋದು ಇಷ್ಟೇ ಸರ್, ನನಗೆ ಇಲ್ಲಿ ಯಾರನ್ನೂ ಮೆಚ್ಚಿಸಿ ಏನೂ ಆಗಬೇಕಾಗಿದ್ದಿಲ್ಲ. ನಾನು ಕೇಳ್ತಿರೋದೇನೋ, ನೀವು ಇವತ್ತು ತಂದು ಬಿಡ್ತಾ ಇದ್ದೀರಾ, ನಾಳೆ ಬೆಳಿಗ್ಗೆ ಏನಾದರೂ ನೀವು ಕೇಳಂಗಿಲ್ಲ.
ಇಲ್ಲ ಕೇಳೋದು ಆಗುತ್ತಾ?
ಅರ್ಥ ಆಯ್ತಾ? ಇರೋವರೆಗೂ ಊಟ, ತಿಂಡಿ, ಬಟ್ಟೆ, ಮೆಡಿಸನ್ ನೀವು ಆಲ್ರೆಡಿ ಬರ್ಕೊಟ್ಟಿದ್ದೀರಾ. ಅರ್ಥ ಆಯ್ತಾ? ನಮ್ಮ ತಾಯಿನ ನನ್ನ ಸ್ವಇಚ್ಛೆಯಿಂದ ಆಶ್ರಮಕ್ಕೆ ತಂದು ಬಿಟ್ಟಿದ್ದೀನಿ. ನಾಳೆ ಏನೇ ಹೆಚ್ಚು ಕಮ್ಮಿ ಆದರೂ ಎಲ್ಲ ಸಂಪೂರ್ಣ ಜವಾಬ್ದಾರಿ ಆಶ್ರಮದವ್ರದೇ ಅಂತ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ.
ಹೌದು ಸರ್,
ಆಮೇಲೆ ನಾನು ಇದನ್ನ ಯಾಕೆ ಹೇಳ್ತೀನಿ ಅಂದ್ರೆ, ಅವ್ರು ನೂರು ವರ್ಷ ಚೆನ್ನಾಗಿರ್ಲಿ,
ಇರಲಿ ಸರ್.
ಸತ್
ಆದ್ರೆ ಒಂದ್ ನಾಲ್ಕು ಜನರು ಗಮನದಲ್ಲಿರ್ಲಿ ಅಂತ ಹೇಳ್ತಾ ಇರೋದು.
ಹೌದು ಹೌದು,
ಇದು ನಿಮ್ಮನ್ನು ಮೆಚ್ಚೋದಕ್ಕೆ ಅವಶ್ಯಕತೆ ನನಗೇನಿಲ್ಲ.
ಇಲ್ಲ,
ಅರ್ಥ ಆಯ್ತಾ? ನೀವು ನೋಡ್ಕೊಳಕ್ಕಾಗಲ್ಲ ಅಂತ ನಿಮ್ಮ ತಾಯಿನ ಕೊನೆಗಾಲದಲ್ಲಿ ಜನಸ್ನೇಹಿ ಆಶ್ರಮಕ್ಕೆ ದತ್ತು ಕೊಡ್ತಾ ಇದ್ದೀರಾ ನೀವು.
ಹೌದು ಹೌದು.
ಅರ್ಥ ಮಾಡ್ಕೊಂತಿದ್ದೀರಾ? ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇವ್ರ ಕೈಲಿ ನೋಡ್ಕೊಳಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಜನಸ್ನೇಹಿ ಆಶ್ರಮಕ್ಕವರು ಏನ್ ಹೇಳಿ ಹಾ ಏನ್ ಮಾಡ್ತಿದ್ದೀರಾ?
ಜನಶ್ರೇಯ ಬಿಡ್ತಾಯಿದ್ದೀನಿ, ಏನು ಕೇಳಲ್ಲ ಸರ್.
ಬಿಡ್ತಾ ಇದ್ದೀರಾ. ನಾಳೆ ಹೆಚ್ಚು ಕಮ್ಮಿ ಆದ್ರೆ ಕೇಳಲ್ಲ. ಇನ್ನು ನಿಜಾನಾ?
ಹ್ಞೂ ಸರ್,
ವಾರಸ್ದಾರ್ ಯಾರು ಇಲ್ವಾ?
ಯಾರು ಯಾರು
ಯಾರೂ ಇಲ್ಲ ಸರ್, ನನಗೂ ಯಾರೂ ಇಲ್ಲ ಸರ್.
ಹ್ಮ್
ನಾನು ಬರ್ತೀನಿ ಸರ್,
ಕೇಳೋರೇ ಇಲ್ಲ ಸ್ವಾಮಿ, ನೀವೇ ನನಗೆ ಎಲ್ಲ.
ಹ್ಮ್ ನೀವು ಈಗ ನೀವು ಬಂದ್ಬಿಡಿ, ಇಲ್ಲೇ ಇಲ್ಲೇ ಇರ್ಬೋದಲ್ಲ.
ಬರ್ತೀನಿ ಸರ್ ಇನ್ನು ಸ್ವಲ್ಪ ದಿವಸ.
ಯಾಕೆ ಇಷ್ಟು ದಿನ, ಇನ್ನು ಸ್ವಲ್ಪ ದಿನ ಅಂದ್ರೆ?
ಅಲ್ಲೊಂದು ಸ್ವಲ್ಪ ನಂಗೆ ಕೆಲಸ ಇದೆ ಸರ್.
ಹಾ, ಏನ್ ಕೆಲಸ ಇದೆ? ಹಾ
ನಾ ಇನ್ನು ದುಡ್ಕೊಂಡು ತಿನ್ನೋ ಶಕ್ತಿ ಅದಲ್ಲ ಅವ್ರಿಗೆ, ನನಗೆ ಶಕ್ತಿ ಇಲ್ಲ.
ಹಾ ಹಾ ಅಜಯ್, ದುಡ್ಕೊಂಡ್ ತಿನ್ನೋ ಶಕ್ತಿ ಇದ್ರೆ ನಿಂಗೊಂದು ಊಟ ಹಾಕಕ್ಕಾಗಲ್ವಾ?
ಆ ಎಲ್ಲ ಏನು ಮಾಡೋದು
ಅದೇ ಸರ್, ಈ ಊಟ ಆಗ್ಬೋದು ಸರ್, ನಾನು ನನಗೆ ನಡೆಯುತ್ತಲ್ಲ ಸರ್, ನಂಗೆ ಸ್ವಲ್ಪ ಅವ್ರು ಕೊಡ್ತಾರೆ.
ಹಾ,
ಅಲ್ಲೇ ತಿನ್ಕೊಂಡು
ಬ್ರಾಹ್ಮಣ.
ಬೇರೆಯವ್ರು ಊಟ ಕೊಡ್ತಾರೆ, ಮಗಳು ನೋಡಲ್ಲ.
ಹ್ಞೂ ಇಲ್ಲ, ಅವರು ಅವ್ರ ಪಾಡ್ಗೆ ಅವರು ಕೆಲಸದ ಮನೆಯಲ್ಲಿ ನೋಡ್ಕೋತಾರಲ್ಲ, ನನಗೆ ಯಾರು ಕೊಡ್ತಾರೆ?
ಹ್ಮ್
ಯಾರು ಕೊಡಲ್ಲ.
ಹ್ಮ್
ನನಗೆ ಅಪ್ಪನೇ ಆತ್ಮರು, ನೀನು ಎಷ್ಟು ದಿನ ಬಂದು ಬೆಳಗ್ಗೆ ನಾಷ್ಟ, ಮಧ್ಯಾಹ್ನ ಊಟ.
ಹ್ಮ್
ಅವರಂದ್ರೆ
ಅದು
ಅಜ್ಜಯ್, ನಿಂಗೆ ಬೇಜಾರಾಗಿಲ್ವಾ?
ಬೇಜಾರು ಆದದ, ಏನು ಮಾಡೋಕ್ಕಾಗ್ತದೆ?
ಅಲ್ಲ, ಇಷ್ಟು ದೊಡ್ಡ ಮಗಳಿದ್ದು ನನ್ಗಿಂತ ಪರಿಸ್ಥಿತಿ ಬಂದೈತೆ ಅಂತ ಬೇಜಾರಾಗಿಲ್ವಾ?
ಏನು ಮಾಡೋದು, ಬೇಜಾರು ಆಯ್ತದೆ, ಏನು ಮಾಡೋಕ್ಕಾಗಲ್ಲ, ಬೇಜಾರು ಏನು ಮಾಡೋಕ್ಕಾಗಲ್ಲ.
ಹಾ ಹ್ಮ್
ಅದು ಅವ್ರಿಗೆ ಮನ್ಸಿರ್ಬೇಕು, ನನಗಲ್ಲ.
ಅವ್ರಿಗಿರ್ಬೇಕದು.
ಎಲ್ರು ಹಿಂಗೆ ಮಾಡ್ಬಿಟ್ರೆ ಮಕ್ಕಳು ಹೆಂಗೆ ಕತೆ?
ಏನು ಏನು ಮಾಡೋದು?
ಹಾ
ಎಲ್ಲ ಹಂಗೆ ಮಾಡಲ್ಲ. ಹತ್ತು ಬೇಳೆ ಹತ್ತು ಬೇಳೆ ಒಂದೇ ಸಮ ಇದ್ದವ ಹೇಳಿ, ಎಲ್ಲ ಆ ಥರ ಮಾಡಲ್ಲ
ಹ್ಮ್ ಹ್ಮ್ ಕೆಲವೊಬ್ರು ಮಾತ್ರ
ಅಷ್ಟೆ. ಇರಲಿ.
ಇರ್ತೀರಾ ಆಶ್ರಮದಲ್ಲಿ?
ಹಾಂ, ಇಲ್ಲೇ ಇರ್ತೀನಿ, ಇಲ್ಲೇ ಇರ್ತೀನಿ.
ಇಲ್ಲೇ ಇರ್ತೀರಾ? ಹಾ, ನಾಳೆ ಮಗಳು ನೋಡ್ಬೇಕು, ಮಗಳು ನೋಡ್ಬೇಕು ಅನ್ಸಿದ್ರೆ ಯಾಕೆ ಸುಳ್ಳು ಹೇಳ್ಬಾರ್ದು?
ನಾ ಇಲ್ಲಿ ಇರೋಕೆ ನಾ ಬಂದಿರೋದು. ನಂಗೆ ಅನ್ಸಲ್ಲ ಅಂತ ಬೇಕಾದ್ರೆ ಬಂದು ನೋಡ್ಕೊಂಡು ಹೋಗ್ಲಿ, ನನ್ಗೆ ಇಷ್ಟ ಇಲ್ಲ.
ಹಾ,
ಬೇಕಾದ್ರೆ ಅವ್ರಿಗೆ ಯಾ ನೋಡಬೇಕು ಅನ್ನೋ ಮನಸ್ಸಿದ್ರೆ ಬಂದು ನೋಡ್ಕೊಂಡು ಹೋಗ್ಲಿ. ನೀವೆಲ್ಲ ಇದ್ದಿರಲ್ಲ, ನನಗೆ ಸಂತೋಷ. ಆ ಪರಮಾತ್ಮ ಅವನಲ್ಲ, ಅಷ್ಟೇ ಸಾಕು.
ಸರಿ ಅಂತೀರಮ್ಮ.
ಏನ್ ಹೇಳ್ತೀರಿ? ಇದು ತಪ್ಪಾ ಸರಿನಾ ಸರ್? ನನ್ನ ಪ್ರಕಾರ ತಪ್ಪು, ನನ್ನ ಪ್ರಕಾರ ತಪ್ಪು.
ನನಗೆ ತಪ್ಪು ಅಂತ ನನಗೂ ಅದೇ ಅನಿಸುತ್ತೆ.
ಆದ್ರೂ ನಾನು ಯಾಕೆ ಆಶ್ರಯ ಕೊಡ್ತಾ ಇದ್ದೀನಿ ಅಂದ್ರೆ, ಅವ್ರೊಂದು ಮಾತು ಹೇಳಿದ್ರು, ಇವರಿದ್ರು ಕೂಡ ಅವ್ರಿಗೆ ಊಟ ತಿಂಡಿ ಬಟ್ಟೆ ಏನೂ ಸಿಗ್ತಾ ಇಲ್ಲ, ಬೇರೆಯವ್ರ ಮನೇಲಿ ಊಟ ಮಾಡ್ತಿದ್ದಾರೆ ಅಂತ.
ಊಟ ತಿಂಡು.
ಹೌದು ಸರ್,
ಹೌದು
ಅರ್ಥ ಆಯ್ತಾನ?
ನಾನು ಡೈಲಿ ನೋಡ್ತೀನಿ
ಹೌದಪ್ಪ, ಹೌದು ಹೌದು.
ನಾನು ಇದೊಂದೇ ಕಾರಣಕ್ಕೆ ಆಶ್ರಯ ಕೊಡ್ತಾ ಇರೋದು. ಇಲ್ಲಿ ಏನು ನಾನು ನಮ್ಮ ಆಶ್ರಮ ಯಾಕೆ ಈ ತರ ಹೇಳ್ತೀನಿ ಅಂದ್ರೆ, ಒಂದಷ್ಟು ಜನ ಇದನ್ನೇ ಬಂಡವಾಳ ಮಾಡ್ಕೊಂಡ್ಬಿಡ್ತಾರೆ. ತಗೊಬಂದು ತಾಯಿನ ಸೇರಿಸ್ಬಿಡೋದು, ತಂದೆನ ಸೇರಿಸ್ಬಿಡೋದು, ಇದಕ್ಕೆಲ್ಲ ನಾನು ಅವಕಾಶನೇ ಕೊಡಲ್ಲ ಅಣ್ಣ, ಯಾವುದೇ ಕಾರಣಕ್ಕೂ ಕೊಡಲ್ಲ. ಅರ್ಥ ಮಾಡ್ಕೊಳ್ರಿ, ಇದನ್ನ ನಾನು ನೇರವಾಗಿ ಹೇಳ್ತೀನಿ. ಇವ್ರಿಗೆ ಕಂಪ್ಲೀಟ್ ಆಗಿ ಆಶ್ರಯ ಇಲ್ಲ ಅಂತ ನೀವ್ ಹೇಳ್ತಿರೋತ್ತಿಗೆ ನಾನು ನಂಬ್ತಾ ಇರೋದು. ಲಕ್ಷಾಂತರ ಜನ ನೋಡ್ತಾರೆ ಇದನ್ನ, ಅರ್ಥ ಮಾಡ್ಕೊಳ್ಳಿ.
ಹೌದು ಶೂರ್, ನಿಜ.
ನೀವು ಸುಳ್ಳು ಹೇಳಿದ್ರು ನಾಳೆ ಬೆಳಿಗ್ಗೆ ಗೊತ್ತಾಗುತ್ತೆ.
ಆ ಪುಣ್ಯಾತ್ಮರು ನನಗೆ ಸ್ವಂತ ಅಲ್ಲ, ಸ್ವಂತ ಅಲ್ಲ.
ಹ್ಮ್ ಹ್ಮ್
ಆ ಪುಣ್ಯಾತ್ಮ ಬಂದು ನಿನ್ನೆ ದಿನದಿಂದ ಅವ್ರಿಗೆ ಎಷ್ಟು ಕೆಲಸ ನಷ್ಟ ಆಗೋದು ಇವಾಗ ಗೊತ್ತಾ?
ಹ್ಮ್
ಆ ಕೆಲಸ ಬಿಟ್ಟುಬಿಟ್ಟು ನನ್ನನ್ನು ಕರ್ಕೊಂಬಂದು ನಿಮ್ಮ ಪಾದಕ್ಕೆ ಸೇರಿಸ್ತಾವ್ರೆ.
ಏ ಅವೆಲ್ಲ ಮಾತಾಡ್ಬಿಡ್ದು, ಸುಮ್ಮನೆ ಇರಿ.
ಹೌದು,
ಹ್ಮ್
ಬೇರೆಯವರಾಗಿಲ್ಲ ಆ ಥರ ನಾನು ಮಾಡ್ತಾ ಇರಲಿಲ್ಲ ಯಾರು.
ಹ್ಮ್
ಆ ಪುಣ್ಯಾತ್ಮನ್ನು ನೆನ್ಸ್ಕೋಬೇಕು ನಾನು.
ಹ್ಮ್ ಅಮ್ಮ, ಏನ್ ಪ್ರಾಬ್ಲಮ್ ಇವ್ರನ್ನ ನೋಡ್ಕೊಳಕ್ ನಿಮಗೆ? ನೋಡ್ಕೋಬೋದಲ್ಲಮ್ಮ, ಚೆನ್ನಾಗಿದ್ದಾರೆ, ಓಡಾಡ್ತಾರೆ, ಹಾ ನೋಡ್ಕೋಬೋದಲ್ಲ.
ಸರ್ ಅದೇ ಸರ್, ಅದಕ್ಕೆ
ಹೋಗ್ಲಿ ಬಿಡಿ, ಅವ್ರಿಗೆ ಇಷ್ಟ ಇಲ್ಲ ಬಿಟ್ಬಿಡಿ.
ಅಲ್ಲ, ಏನೋ ವಿಷಯ ಇರ್ಬೇಕಲ್ಲ ಸುಮ್ಮನೆ.
ಏನು ವಿಷಯ ಇಲ್ಲ, ಏನು ವಿಷಯ ಇಲ್ಲ, ವಿಷಯ ಇಲ್ಲ.
ಹ್ಮ್
ಅವ್ರ ಹೊಟ್ಟೆ ಪಾಡು ಅವ್ರಿಗೆ.
ನೋಡಿ, ಏನೇ ಇದ್ರು ನಿಮ್ಮನ್ನ ಅವ್ರು ಬಿಟ್ಕೊಡ್ತಾ ಇಲ್ಲ. ಇದಕ್ಕೆ ಹೇಳೋದು ತಾಯಿ ಅಂತ.
ಅದೇ ತಾಯಿ ಅನ್ನೋದು ಸರ್, ಅದಕ್ಕೆ ಅದೇ ತಾಯಿ.
ಈ ಸಾವಿರ ಇರ್ಬೋದು, ನಿಮ್ ಮುಖದಲ್ಲೇ ಗೊತ್ತಾಗ್ತಿದೆ ಅದು ಏನೋ ವಿಷಯ ಇದೆ.
ಇಲ್ಲ ಸರ್, ಏನಿಲ್ಲ ಸರ್,
ಆದ್ರೆ ಅಲ್ಲಲ್ಲ, ಅರ್ಥ ಮಾಡ್ಕೊಳ್ಳಿ, ಆ ತಾಯಿ ಆದವ್ರ ಹೃದಯ ನೋಡಿ ನಿಮ್ಮನ್ನ ಬಿಟ್ಕೊಡ್ತಾ ಇಲ್ಲ. ನೀವು ಬೇಕಾದ್ರೆ ಅವ್ರನ್ನ ಬಿಟ್ಕೊಟ್ಬಿಡಕ್ ರೆಡಿ ಇದೀರ ಆಶ್ರಮಕ್ಕೆ.
ಬಿಟ್ಕೊಡ್ತೀವಿ. ಏನು
ಏನ್ ಹೇಳಿ?
ಹೌದು.
ಏನು ಮಾಡಿ ವಿಧಿ ಇಲ್ಲ ಸರ್, ಅದಕ್ಕೆ ಬಿಡೋಕ್ಕೆ ವಿಧಿ ಇಲ್ಲ, ಅದಕ್ಕೋಸ್ಕರ
ನೀವು ನೀವು ಕೇಳಿ, ನೀವು ಒಂದು ಆಶ್ರಮಕ್ಕೆ ನಿಮ್ಮ ತಾಯಿನ ಬಿಟ್ಕೊಡಕ್ ರೆಡಿ ಇದ್ದೀರಾ, ಆದ್ರೆ ನಿಮ್ಮ ತಾಯಿ ನಿಮ್ಮನ್ನ ಬಿಟ್ಕೊಡಕ್ ರೆಡಿ ಇಲ್ಲ. ಅದಕ್ಕೆ ಹೇಳೋದು ತಾಯಿ ಅಂತ.
ನಮಗೂ ಸಂಕಟ ಆಗುತ್ತೆ ಸರ್, ವಿಧಿ ಇಲ್ಲ ಸರ್.
ಹ್ಮ್ ವಿಧಿ ಇಲ್ವಾ? ಏನಮ್ಮ, ಒಬ್ರು ತಾಯಿನ ಸಾಕಕ್ಕಾಗಲ್ಲ ಅಂತೀರಾ, ಏನ್ ವಿಧಿ ಇಲ್ಲಮ್ಮ? ಎಷ್ಟು ತಿಂತಾರಮ್ಮ? ಮುನ್ನೂರು ಗ್ರಾಮ್ ಹೊಟ್ಟೆ ಅಮ್ಮ ಅಷ್ಟೇ. ಬರೀ ಮುನ್ನೂರು ಗ್ರಾಮ್ ತಿನ್ನುತ್ತೆ ಒನ್ ಟೈಮ್ಗೆ. ಅದು ವಯಸ್ಸಾದ್ಮೇಲೆ ನೂರೈವತ್ತು ಗ್ರಾಮ್. ನೂರೈವತ್ತು ಗ್ರಾಮ್ ಊಟ ಕೊಡಕ್ಕಾಗಲ್ವಮ್ಮ ಒಂದ್ ದಿನಕ್ಕೆ?
ಆಗಲಿ ಸಾರು, ಸಾಕು, ಏನು ಕೇಳಕ್ಕೆ ಹೋಗ್ಬೇಡಿ, ಅವ್ರ ತಲೆ ಕೆಡಿಸ್ಬೇಡಿ, ಇನ್ನು ಬೇಡ ಬೇಡಿ ಸರ್.
ಹ್ಮ್ ಹ್ಮ್
ಬೇಡಿ ಸರ್,
ಆಯ್ತಮ್ಮ, ನಾವು ನಮ್ಮ ಕೈಲಾಗಿದ್ದು ನಾವು ಮಾಡ್ತೀವಿ, ಸೇರಿಸ್ಕೊಂಡಿದ್ದೀವಿ. ನೀವು ಒಳ್ಳೆಯವರ ಕೆಟ್ಟವರ, ನೀವು ಪಾಪ ಮಾಡಿದ್ರ ಪುಣ್ಯ ಮಾಡಿದ್ರ ಎಲ್ಲ ಭಗವಂತನ ಪಾದದ ಹತ್ರ ಲೆಕ್ಕ ಇರ್ತದೆ.
ಅಷ್ಟೆ.
ಇವತ್ತು ನೀವು ಆಶ್ರಮಕ್ಕೆ ತಂದುಬಿಟ್ಟು ನೀವು ಖುಷಿಯಾಗಿದ್ದೀನಿ ಅಂತ ನೀವು ಅನ್ಕೋಬೋದು.
ಇಲ್ಲ ಸರ್.
ಅದ್ರದ್ದು ಪಶ್ಚಾತ್ತಾಪ, ಅದ್ರದ್ದು ಕರ್ಮ ನೀವು ತೀರ್ಸೇ ಹೋಗ್ಬೇಕು ಈ ಭೂಮಿ ಮೇಲೆ.
ಹೌದು ಸರ್, ಸಂಕಟ ಇದೆ ಸರ್.
ಸರ್, ಅದು ನಾನು ತುಂಬ ಸಲ ನೋಡಿದ್ದೀನಿ. ನನ್ನ ತಮ್ಮ ಗೀತಮ್ ಯೂನಿವರ್ಸಿಟಿ ಪ್ರಿನ್ಸಿಪಾಲ್ ನನ್ನ ತಮ್ಮ ಸರ್.
ಇಂಥ ಆಶ್ರಮ ಎಲ್ಲೂ ಸಿಕ್ಕಲ್ಲಪ್ಪ, ಎಲ್ಲೂ ಸಿಕ್ಕಲ್ಲ.
ಅದ್ರ ಬಗ್ಗೆ ನಾನು ನನ್ನ ತಮ್ಮನ ಕೇಳ್ಕೊಂಡೆ ನಾನು ಇಲ್ಲಿ ಕರ್ಕೊಂಬಂದಿರೋದು ಸರ್. ಅದು ಅಲ್ಲಿ ಇಲ್ಲಿ ಬಿಟ್ಟರೆ ಬೇರೆ ಎಲ್ಲಿ ಸೇರಿಸ್ಬೇಡ ಅಂತಲೂ ಹೇಳಿದ ನನ್ನ ತಮ್ಮ.
ಹಾಂ ಹಾಂ
ಆಮೇಲೆ ಯೂಟ್ಯೂಬಲ್ಲಿ ನಾನು ನೋಡ್ತಾ ಇರ್ತೀನಿ ತಮ್ಮ ಬಗ್ಗೆ, ನಾನು ಅದನ್ನು ತುಂಬ ನೋಡ್ತಾ ಇರ್ತೀನಿ ಅದರೆಲ್ಲ. ಮತ್ತು ಮೊನ್ನೆ ಶೆಟು ಒಬ್ಬರು ಬಂದು ಬಂದು ಸೇರ್ಕೊಂಡ್ರು, ಹಾಂ ಅವರಲ್ಲ, ಹ್ಞೂ ಅದು ನೋಡಿದೆ.
ಹ್ಞೂ ಅಲ್ಲಿ ಅಲ್ಲಿದೆ. ಹಾಂ,
ಅದಕ್ಕೆ ನಮ್ಮದು ಲಕ್ಷ್ಮಿ ಅಂತ ಒಬ್ಬರು ಅಜ್ಜಿ ಒಂದು ಬಂದು ಸೇರ್ಕೊಳ್ತು.
ಹೌದೌದು ಹೌದು.
ಹಾಂ ಅದು ಮತ್ತು ಇನ್ನೊಂದು ಅಜ್ಜಿ ಇದೆ, ಒಂದು ಅಜ್ಜಿ, ಅದ್ರದ್ದು ಒಂದು ವಿಡಿಯೋ ನೋಡ್ತಾ ಇರ್ತೀನಿ, ತಮ್ಮ ಬಗ್ಗೆ ನೋಡ್ತಾ ಇರ್ತೀನಿ ಸರ್, ಕೇಳ್ತಾ ಇರ್ತೀನಿ, ಎಲ್ಲೆಲ್ಲಿದೆ ಏನೇನಿದೆ ಅಂತ ಗೊತ್ತಾಗ ನೋಡ್ತಾನೆ ಇರ್ತೀನಿ ಸರ್ ನಾನು ಅದ್ರ ಬಗ್ಗೆ. ಮತ್ತು ನಮ್ಮ ತಮ್ಮನ ಹೆಂಡತಿ F S L, Madiwala police station F S L ಅಲ್ಲಿ ಇರೋದು ನನ್ನ ತಮ್ಮನ ಹೆಂಡತಿ.
ಹ್ಞೂ ಹ್ಞೂ ಹ್ಞೂ
ಯಾವ್ಯಾವ ಕೇಸ್ಗಳೆಲ್ಲ ತುಂಬ ಬರ್ತಾನೆ ಇರುತ್ತೆ, ಇಲ್ಲ ವಿಷಯ ವಿಲೇವಾರಿ ಮಾಡ್ತಾನೆ ಇರ್ತಾರೆ, ರಿಪ್ಲೈ ಹೇಳ್ತಾನೆ ಇರ್ತಾಳೆ.
ಹ್ಞೂ
ಅದು ಇಲ್ಲಿ ಸೇರಿಸಿದ್ರೆ ನನಗೆ ಸರಿ ಅನಿಸುತ್ತೆ ಸರ್, ಅದಕ್ಕೆ ನಾನು ಅಜ್ಜಿ ಕರ್ಕೊಂಬಂದೆ ಇಲ್ಲಿಗೆ.
ಕರ್ಕೊಂಬಂದಿದ್ದೀರಾ. ಆದರೂ ಈ ಥರ ಘಟನೆಗಳು ನಡೀಬಾರ್ದು ಸರ್ ನಿಜವಾಗ್ಲೂ.
ಹೌದು
ಈಗ ನೋಡಿ, ಮಗಳೇ ಬಂದು ತಾಯಿ ಬೇಡ ಅಂತ ಬರ್ಕೊಡೋದು.
ಸರ್, ನಾನು ಅದು ಕರ್ಕೊಂಬರೋಕ್ಕೆ ನಾನು ಹಿಂದೆ ತುಳಿದೆ, ಆದ್ರೂ ಅಜ್ಜಿ ನೋಡೋಕ್ಕಾಗ್ತಾ ಇರಲಿಲ್ಲ ಸರ್ ನನಗೆ.
ಹ್ಞೂ
ನನಗೆ ಅಂಗಡಿ ಹತ್ರ ಅಳ ಹತ್ತೋರ್ಗೆಲ್ಲ ಏನಾದರೂ ಒಂದು ದಾರಿ ಮಾಡ್ತಾನೆ ಇದ್ದೀನಿ, ಒಂದು ಐದಾರು ಐದಾರು ಆಗಿದೆಯೇನೋ ಈ ಥರದ್ದು ಸರ್.
ಹಾಂ
ಸಣ್ಣ ಪುಟ್ಟದು ಏನಾದರೂ ಒಂದು ಮಾಡಿ ಒಬ್ಬರಿಗೆ ಒಂದು ಲಕ್ಷ ಹದಿಮೂರು ಸಾವಿರ ಏನೋ ಇತ್ತು, ಬೋಗಿಯಕ್ಕೆ ಹಾಕೊಟ್ಟಿದ್ದೀನಿ, ಚಿಕ್ಕದು ಶೀಟ್ ಮನೆ ಸರ್ ಒಂದು ಅಜ್ಜಿಗೆ.
ಹ್ಞೂ
ಹ್ಞೂ ಆ ಥರ ಒಂದು ಮಾಡಿದ್ದೀನಿ. ಇದ್ರ ಹತ್ರ ತಾತಗುಣಿ ಅಂತ ಇದೆ ಸರ್, ಅಲ್ಲಿ ಇದ್ದಿದ್ದು, ಅಲ್ಲಿ ಒಂದು ಹಾಕು.
ಹ್ಞೂ
ಈ ಥರ ಸಣ್ಣ ಪುಟ್ಟ ಏನಾದ್ರು ಸಣ್ಣ ಮಾಡ್ತಾ ಇರ್ತೀನಿ sir ಈ ಥರ ತುಂಬಿದ್ದಾನೆ ಸರ್.
thank you thank you sir. ಒಳ್ಳೆ ಕೆಲಸ ಮಾಡಿದ್ರೆ. ಅವ್ರು ನಿಮ್ಮನ್ನ ಅಷ್ಟು ಹೊಗಳ್ತಿದ್ದಾರೆ ಅಂದರೆ ಭಾಳ ಖುಷಿ ಆಗುತ್ತೆ.
ಏ ಇಲ್ಲ ಸರ್, ಯಾಕೆ ಅದು ಸರ್ ಶ್ರೀನಿವಾಸ್ ಅಂತ ಸರ್.
ತಮ್ಮ ಹೆಸರು ಸರ್? ಶ್ರೀನಿವಾಸ್. ದೇವರು ಒಳ್ಳೇದು ಮಾಡಲಿ.
ಹಾಂ, ಪೊಲೀಸ್ ಸ್ಟೇಷನಲ್ಲಿ ನಾವು ಆಧಾರ ಕಾರ್ಡು ಜೆರಾಕ್ಸ್ ಮಾಡಿಸಿ ತಗೊಂಡೋಗಿ ಕೊಡ್ಬೇಕಾದ್ರೆ ನಿಮ್ಮನ್ನು ಇದ್ರೊಳಗೆ ನೋಡ್ಬಿಟ್ಟು ತುಂಬ ಒಳ್ಳೆಯವರು ಅವರು.
ಹ್ಞೂ ಹ್ಞೂ ಯಾರು ಹೇಳಿದ್ದು?
ಪೊಲೀಸು
ಪೊಲೀಸ್ ಸ್ಟೇಷನಲ್ಲಿ
ಯಾವ ಪೊಲೀಸ್ ಸ್ಟೇಷನ್?
ಇಲ್ಲಿ ಅದೇ ಗವಿಪುರಂ ಗುಟ್ಟಳ್ಳಿ ಪೊಲೀಸ್
ಚಾಮರಾಜಪೇಟೆ ಅಲ್ವಪ್ಪ,
ಹಾಂ, ಚಾಮರಾಜಪೇಟೆ ಪೊಲೀಸ್ ಸ್ಟೇಷನ್.
ಹಾಂ, ಗವಿ
ಹಾಂ
ತುಂಬ ಒಳ್ಳೆಯವರು, ಒಳ್ಳೆ ಆಶ್ರಮ, ನೀ ಚೆನ್ನಾಗಿರ್ತೀಯಮ್ಮ, ಹೋಗ್ಬಿಟ್ಟು ಬಮ್ಮ ಅಂದರು ನಾನು.
ಕೆಂಪೇಗೌಡ
ಸ್ಟೇಷನಲ್ಲಿ ಎಲ್ಲರೂ ಹೇಳಿದ್ರು ಸರ್ ಅದ್ರ ಬಗ್ಗೆ,
ಹೇಳಿದ್ರು,
ಹಾಂ,
ಹೌದು ಸರ್,
ಎಲ್ಲರೂ ಹೇಳಿದ್ರು ಸ್ನೇಹ ಜೀವಿ ಅಂತ ಹೇಳಿದ ತಕ್ಷಣ ಹೇಳ ಯೋಗೇಶ್ವರ, ಅಯ್ಯೋ ಸರ್ ಕರೆಕ್ಟ್ ಒಳ್ಳೆ ಕೆಲಸ
ಜನಸ್ನೇಹಿ ಜನಸ್ನೇಹಿ.
ಏನು ಯೋಚನೆ ಮಾಡಬೇಡಮ್ಮ, ಹೋಗ್ಬಿಡ.
ಮಾಡಿದ್ಯಾ ಕಣೋ ನೀನು ಅಂತ ನನಗೂ ಹಂಗೆ ಅಂದರು ಅವರು.
ಒಳ್ಳೆಯವರು ಅವರು, ತುಂಬ ಚೆನ್ನಾಗೈತೆ ಆಶ್ರಮ, ನೀನು ಚೆನ್ನಾಗಿರ್ತೀಯಮ್ಮ, ಹೋಗ್ಬಿಟ್ಟು ಬಮ್ಮ ಅಂದೆ. ಜನ ಅವರೇ ಚೆನ್ನಾಗಿ ಮಾತಾಡ್ಕೊಂಡು ಕತ್ತಿ ಆಡ್ಕೊಂಡು ಚೆನ್ನಾಗಿರು, ಒಳ್ಳೆಯವರು.
ಹ್ಞೂ ಗಂಡು ಯಾವಾಗ ನೋಡ್ಲಿ? ಗಂಡು ಗಂಡು ಯಾವಾಗ
ದೀಪಾವಳಿ ದೀಪಾವಳಿ.
ಯಾವಾಗಾರ ನೋಡಿ.
ದೀಪಾವಳಿಗೆ ನೋಡ್ಲಾ?
ಆಯ್ತು ಆಯ್ತು.
ಆ ಅಜ್ಜಿಗೆ ನೋಡ್ರಪ್ಪ ಒಂದು ಗಂಡು ದೀಪಾವಳಿಗೆ. ಸ್ನೇಹಿತರೆ, ಯಾರಿಗೆ ಖುಷಿ ಕೊಡುತ್ತೋ, ಯಾರಿಗೆ ದುಃಖ ಆಗುತ್ತೋ, ಯಾರಿಗೆ ನೋವಾಗುತ್ತೋ ನನಗೆ ಗೊತ್ತಿಲ್ಲ. ನನ್ನ ಆತ್ಮಕ್ಕೆ, ನನ್ನ ಮನ್ಸಿಗಂತೂ ತುಂಬ ಖುಷಿ ಕೊಡುತ್ತೆ ಈ ಥರದ ಕೆಲಸಗಳು.
ಇವತ್ತು ಅವ್ರಿಗೆ ಅವ್ರ ತಾಯಿ ಬೇಡದಾಗಿರ್ಬೋದು, ನನಗೆ ಬೀದಿಲಿ ಬಿದ್ದಿರೋ ಎಲ್ಲ ತಾಯಂದ್ರು ಬೇಕು, ಎಲ್ಲ ತಂದೆದಿರು ಬೇಕೇ ಬೇಕು. ಯಾಕಂದರೆ ಬೀದಿಲಿ ಮಲಗೋದಕ್ಕೆ ನಾನು ಬಿಡೋದಿಲ್ಲ. ಸೊ ಪ್ರತಿಯೊಬ್ಬರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಇವ್ರ ಬಗ್ಗೆ ಏನಾದರೂ ಜಾಸ್ತಿ ಮಾಹಿತಿ ಗೊತ್ತಿದ್ರೆ ದಯವಿಟ್ಟು ತಿಳಿಸಿ. ಯಾಕಂದರೆ ಇಲ್ಲಿ ಬಂದಾಗ ಅವ್ರು ಹೇಳಿದ್ನ ಸತ್ಯ ಅಂತ ನಾನು ಭಾವಿಸ್ಲೇಬೇಕಾಗತ್ತೆ. ಯಾಕಂದರೆ ನಾನು ಕೂತಿರುವಂಥ ಕೆಲಸ, ಕೂತಿರುವಂಥ ಜಾಗ ಆಗಿರುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಅಣ್ಣವ್ರಿಗೂ ಕೂಡ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಯಾರೋ ಬೀದಿಲಿ ಬಿದ್ದಿದ್ದಾರೆ, ಅನಾಥರು ಅವರು, ಯಾರೂ ಇಲ್ಲ, ಸತ್ರೆ ಸಾಯ್ಲಿ ರೋಡಲ್ಲಿ ಅಂತ ಅವ್ರು ಬಿಡ್ಲಿಲ್ಲ. ಕರ್ಕೊಂಡೋಗಿ ಸ್ಟೇಷನ್ಗೆ ಕರ್ಕೊಂಡೋಗಿ ಲೆಟ್ರು ಮಾಡಿಸಿ ಸತತ ಎರಡು ಮೂರು ದಿನಗಳಿಂದ ಅಲ್ದಾಡ್ತಾ ಇದ್ದಾರೆ ಇದೇ ಆಶ್ರಮಕ್ಕೆ.
ಮಾಡ ತುಂಬ ಪುಣ್ಯಾತ್ಮ
ಸೇರ್ಸ್ಕೊಳ್ಳಲ್ಲ ಅಂತಾನೂ ನಾನು ವಾಪಸ್ ಕಳ್ಸಿದ್ದೆ. ನೀವು ಬಂದಿದ್ರಾ ಸರ್?
ಬಂದಿದ್ರು
ಸರ್ ಬಂದಿದ್ದೆ.
ಬಂದ್ ಹಾಂ ಹಾಂ ಓಕೆ ಹಾಂ
ನಿನ್ನೆ ಮೊನ್ನೆ ಇವತ್ತೆಲ್ಲ ಬಂದಿದ್ರು. ತುಂಬ ಪುಣ್ಯಾತ್ಮರು ಅವರು. ಅವ್ರು ಎರಡು ಮಕ್ಕಳದ್ದು ಅವ್ರಿಗೆ ದೇವ್ರು ಚೆನ್ನಾಗಿ ಮಡಗಲಿ.
ಹ್ಞೂ ನಿಮ್ಮ ಮಗಳಿಗೆ ಏನು ಹೇಳ್ತೀರಾ ಕೊನೆಯದಾಗಿ?
ತುಂಬ ಪುಣ್ಯ.
ನೀವು ಎತ್ತಿರೋದಕ್ಕೆ ಕೇಳ್ತಿದ್ದೀನಿ ನಾನು. ಮನ್ಸು ಮುಚ್ ಇಲ್ಲಿಂದ ಆರ್ಟ್ಲಿ ಏನು ಹೇಳ್ತೀರಾ ಅವ್ರಿಗೆ?
ಏನು ಹೇಳಿ ನಾನು, ಅವಳು ಚೆನ್ನಾಗಿರ್ಲಿ, ಚೆನ್ನಾಗಿ ಅವಳು ಚೆನ್ನಾಗಿರ್ಲಿ, ಅವಳು ಚೆನ್ನಾಗಿರ್ಲಿ,
ಅಲ್ಲ, ಅವ್ರ ಮುಖ ನೋಡ್ಕೊಂಡು ಮಾತಾಡಿ. ಹಾಂ, ನೀವೇನು ಹೇಳ್ತೀರಮ್ಮ? ಅಮ್ಮ ಅಮ್ಮ ಚೆನ್ನಾಗಿದೆ,
ನಾವು ಅಮ್ಮ ಚೆನ್ನಾಗಿರ್ಲಿ ಅಂತಾನೆ.
ಚೆನ್ನಾಗಿರ್ಲಿ. ನಾವು ಕೆಟ್ಟರು ಚಿಂತೆ ಇಲ್ಲ, ಅವ್ರು ಚೆನ್ನಾಗಿರ್ಲಿ.
ಆ ಹಾರ್ಟ್ ಬರಲ್ಲ ಸರ್, ಆ ಹಾರ್ಟ್ ಬರಲ್ಲ ಸರ್, ಬರಲ್ಲ. ಆ ಮಾತು, ಆ ಇದು ಒಂದು ನಗು, ಆ ಕಳೆ, ಚಾನ್ಸೇ ಇಲ್ಲ ಸರ್.
ಬೇರೆಯವ್ರಿಗೆ ಬರಕ್ಕೆ ಸಾಧ್ಯ.
ಏಯ್ ಚಾನ್ಸೇ ಇಲ್ಲ ಸರ್.
ಹ್ಞೂ
ನಾನು ಯಾಕಂದರೆ ನಮ್ಮ ತಾಯಿಗೆ ನಾವು ಹೊಡೆದಾಡ್ತೀವಿ, ಅವ್ನು ಅವನ ಮನೆಯಲ್ಲಿ ಬೇಡ, ನೀನು ನನ್ನ ಮನೇಲಿ ಬೇಡ, ನನ್ನ ಮನೇಲಿ ಇರಲಿ ಅಂತ. ಆರು ಜನ ನನ್ನ ಮಕ್ಕಳು ಸರ್ ನಾವು.
ಹ್ಞೂ
ನಮ್ಮ ತಾಯಿ ನನ್ನ ಮನೆಯಲ್ಲೇ ಇರಬೇಕು ಅಂತ ನಾನು, ನಮ್ಮ ಅಣ್ಣ ಅವನು ನಾನು ಕಳಿಸ್ಬೇಡ್ರ ಕಣೋ ನಮ್ಮಮ್ಮ ನೀನು, ಈ ಥರ ಒಂದು ಇದಕ್ಕೆ ಆಪೋಸಿಟ್ ಇದೆ ಸರ್ ನಮ್ಮ ಮನೆಯಲ್ಲಿ, ಈ ಥರ ಇದೆ.
ಹ್ಞೂ
ನಮ್ಗೆ ಎಲ್ಲರೂ ಎಫ್ ಎಸ್ ಎಲ್ ಒಬ್ಬರು ಜೈನ್ ಕಾಲೇಜಲ್ಲಿ ಪ್ರಿನ್ಸಿಪಾಲ್ ನನ್ನ ತಮ್ಮ, ಇನ್ನೊಬ್ಬ ತಮ್ಮ ಕ್ಯಾಪ್ ಜೆಮಿನಿಯಲ್ಲಿ, ಇನ್ನು ಅವ್ರ ಹೆಂಡತಿ Soundara institute of technology chemistry professor. ನಮ್ಮ ಮಿಸ್ಸಸ್ ಉಷಿಗೆ ವಿದ್ಯಾಪೀಠ ಸ್ಕೂಲ್ ಟೀಚರ್, ನಾನೇ ಬೇಡ ಅಂತ ಮನೇಲಿ ಅಂಗಡಿ ಮನೆ ಇಟ್ಕೊಂಡಿದ್ದೀನಿ. ಎಲ್ಲರೂ ಈ ಥರ ಇದ್ದೀವಿ. ನಮಗೆ ಒಂದು ಇದೋಣ, ನಮ್ಮ ಅಮ್ಮ ನಮ್ಮ ಮನೇಲಿ ಇಲ್ಲ ಅಂತ ಒಬ್ಬ, ನಮ್ಮ ಮನೇಲಿ ಹೋಗ್ಲಿ ಅಂತ ಈ ಥರ ಕೇಸ್ ಆದರೆ ನನಗೆ ತುಂಬ ಒಂಥರ ಇದಾಗುತ್ತೆ ಸರ್. ಏ ಸರ್, ನಾವು ಇರೋದೇ ಅಮ್ಮನಿಗೋಸ್ಕರ, ನಾವು ಹುಟ್ಟಿರೋದೇ ಅಮ್ಮ. ಅಮ್ಮನೇ ಇಲ್ಲ ಅಂದಮೇಲೆ ಏನು ಪ್ರಯೋಜನ ಬಂತು ಸರ್ ಇದಕ್ಕೆ?
ಹೌದು,
ಇದು ಇದಕ್ಕೆ ಅರ್ಥನೇ ಇಲ್ಲ ಸರ್ ಇದಕ್ಕೆ. ನಾವು ಇರೋದಕ್ಕೆ ನಾವು ಸಾಯೋದೇ ವಾಸಿ ಸರ್ ಇದಕ್ಕೆ. ಅಮ್ಮ ಅಮ್ಮನ ಮುಂದೆ ನಾವು ಸಾಯೋದೇ ವಾಸಿ. ಏನೇನಿದೆ ಸರ್ ಅದರಲ್ಲಿ? ಎಷ್ಟು ಕಷ್ಟಪಟ್ಟಿದ್ದಾರೆ ಅಂದರೆ ಅಮ್ಮ ನಾವು ಹುಟ್ಟಿ ಇಷ್ಟು ಬೆಳೆಯೋದಕ್ಕೆ ನಮ್ಮ ನಮ್ಮ ಸತ್ರೂನು ತೀರ್ಸೋಕ್ಕಾಗಲ್ಲ ಸರ್. ಆ ಋಣ ಮಾತ್ರ ತೀರ್ಸೋಕೆ ಆಗಲ್ಲ,
ಏಳೇಳು ಜನ್ಮ ಬಂದಿರ್ತೀವಿ.
ತೀರ್ಸೋಕೆ ಆಗಲ್ಲ ಸರ್. ಅದನ್ನ ಅದನ್ನ ಒಂದು ಮಾತ್ರ ಅರ್ಥ ಮಾಡ್ಕೊಂಡು ಬೇರೆ ಏನು ಬೇಡ ಸರ್. ಅನಾಥಾಶ್ರಮ ಇರ್ತಾ ಇರಲಿಲ್ಲ ಸರ್ ಈ ಥರ ಏನಾದರೂ ಆಗಿದ್ದಿದ್ರೆ. ಎಷ್ಟು ಜನ ಇವ ನಾಲ್ಕೈದು ಜನ ಮಕ್ಕಳಿದ್ರು ಅಮ್ಮನಿಗೆ ಎತ್ಕೊಂಡು ಆಶ್ರಮ ಸೇರಿಸ್ತಾರೆ ಅಂದ್ರೆ ಏನು ಹೇಳ್ಬೇಕು ಸರ್ ಅವ್ರಿಗೆ?
ಈಗ ಎಷ್ಟು ಜನ ಇದ್ದಾರೆ?
ಲಾಯರು ಅಡ್ವೊಕೇಟ್ ಇದ್ದಾರೆ ಸರ್, ನೋಡ್ತಾ ಇದ್ದೇನೆ ನಾನು. ಲಾಯರ್ ಅಡ್ವ ಮನೆ ಅಡ್ವೊಕೇಟ್ ಅಂತ ಲಾಯರ್ ತಾತಗುಣಿ ಪಿಳುಗುಂಪೆ ಇಂಡಸ್ಟ್ರಿಯಲ್ ಏರಿಯಾನಲ್ಲಿ ಇರೋದು, ಎತ್ಕೊಂಡು ಆಶ್ರಮ ಸೇರಿಸ್ತಾ ಇದ್ದಾನೆ ಸರ್. ಏನು ಬಂದು ಪ್ರಯೋಜನ ನೀನು ಇದ್ದು ಹೋಗ್ಬಿಡು ಫಸ್ಟು. ನೀನು ಇದ್ದಿದ್ದು ಯಾವ್ದಾದ್ರು ಒಂದು ಪ್ರಯೋಜನ ಇದೆಯಾ? ಅಪ್ಪ ಅಮ್ಮನ ಸಾಕಿಲ್ಲ ಅಂದ್ರೆ ಮಕ್ಕಳು ಇರೋದು ಅಂತ ಸಾಯೋದೇ ವಾಸಿ ಸರ್. ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇನ್ನು ಏನೇನಾಗುತ್ತಂತೂ ಗೊತ್ತಿಲ್ಲ ಸರ್.
ಹ್ಞೂ ಒಳಗಡೆ ಎಷ್ಟು ಜನ ಇದ್ದಾರೆ ನೋಡಿದ್ರಾ ಸರ್?
ಸರ್ ನೋಡಿದೆ ನಾನು ಎಲ್ಲ ನೋಡಿ, ನೆನ್ನೆನೇ ನೋಡ್ಕೊಂಡ್ ಬಂದೆ ಸರ್.
ಜಾಗ ಇದೆಯಾ ಎಲ್ಲಾದರೂ?
ಸರ್ ಇಲ್ಲ ಸರ್, ಜಾಗ ಇಲ್ಲ, ಅದಕ್ಕೋಸ್ಕರನೇ ನೋಡಿದೆ ಇಲ್ಲಿ ಸರ್.
ಹ್ಞೂ ನೋಡಿ ಎಲ್ಲೆಲ್ಲಿ ಮಲಗಿಸಿದ್ದೀನಿ. ಈಗಲೂ ಹೇಳ್ತಾ ಇದ್ದೀನಿ, ಇವ್ರು ಮಲಗ್ಸೋಕ್ಕೂ ಜಾಗ ಇಲ್ಲ. ಆದರೂ ನಿಮ್ಮನ್ನು ಕಳ್ಸೋಕೆ ನಂಗೆ ಇಷ್ಟ ಇಲ್ಲ. ಏನು ಮಾಡಬೇಕು?
ಹೇಳಿ.
ನೋಡಿ ಸರ್, ಆ ಶಕ್ತಿ ದೇವರು ತಮಗೆ ಕೊಟ್ಟಿದ್ದಾರೆ ಸರ್.
ಅಲ್ಲಲ್ಲ, ಇದನ್ನ ಇದನ್ನ ಯಾರಾದ್ರೂ ಕೇಳಕ್ ರೆಡಿ ಇದಾರ ಇವಾಗ?
ಅದಕ್ಕೆ
ಸರ್ಕಾರ ಆಗಲಿ ಸಮಾಜ ಆಗಲಿ, ಇಷ್ಟು ಕಷ್ಟದಲ್ಲಿ ಇಷ್ಟು ಜನ ಹೆಂಗಿದಾರಪ್ಪ ಇಲ್ಲಿ, ನಿಮ್ಗೆ ಏನ್ ಬೇಕು ಸವಲತ್ತುಗಳು, ಯಾರು ಕೇಳೋರು ಇದಾರ? ಕೇಳೋರು ಇದಾರ?
ಸರ್ ಕೇಳೋರಿಲ್ಲ, ಅದಕ್ಕೆ ಬೇರೆ ಮುಣ್ಣಾಕೋರು ಇದ್ದಾರೆ ಸರ್, ಕೇಳೋರಿಲ್ಲ.
ಹಾ ಹಾ ಹೌದು, ಇದಾರೆ ಬಿಡಿ ಸರ್.
ಅದು ನಾನು ಅದು ನೋಡಿ ತುಂಬ ನೋಡಿದ್ದೀನಿ ಸರ್.
ಆದ್ರೂ ನಾವು
ತಮ್ಮದು ವಾಲ್ಮೀಕಿ ನಗರಲ್ಲಿ ತಮ್ಮದು ಫೋಟೋಗೆ ಪೂಜೆ ಮಾಡ್ತಾ ಇದ್ದಾರೆ, ನಾನು ನೋಡಿದ್ದೀನಿ. ನಾನು ಟ್ಯಾನಿ ರೋಡ್ ವಾಲ್ಮೀಕಿ ನಗರ ಕುರಿ ದೊಡ್ಡಿ ಇದೆಯಲ್ಲ ಸರ್, ಅಲ್ಲಿ ಲೆಫ್ಟಲ್ಲಿ ಯಾರೋ ಒಬ್ರು ಬಂದು ಸೇರಿಸ್ತಾ ಇದ್ದಾರಂತೆ, ಯಾರಂತೂ ಗೊತ್ತಿಲ್ಲ ನನಗೆ.
ಹಾ
ಅವರು ನಿಮ್ದು ಫೋಟೋನ ಪೂಜೆ ಮಾಡ್ತಾ ಇದ್ದಾರೆ ಮೇಡಮ್, ಹೇಳಿದೆ ನಾನು ಅದನ್ನ. ಫೋಟೋ ನಿಮ್ಮ ಫೋಟೋ ನಾನು ನೋಡಿದ್ದೀನಿ, ಹೂನಾರ ಹಾಕಿ ಪೂಜೆ ಮಾಡಿ ಆ ಫೋಟೋ ಇಟ್ಕೊಳಕ್ಕಾಗಿಲ್ಲ ನಾನು. ಫೋರ್ ಮಂತ್ಸ್ ಫೈವ್ ಮಂತ್ಸ್ ಆಯ್ತು ನಾನು ಅಲ್ಲಿ ಹೋಗಿ.
ಹ್ಮ್ ಹ್ಮ್
ದೇವ್ರ ಚಿಕ್ಕನಳ್ಳಿಗೆ ಹೋಗ್ಬೇಕಾದ್ರೆ ಲೆಫ್ಟಲ್ಲಿ ಒಂದು ಆರ್ಚ್ ಹತ್ರ ಹಾಕಿದ್ದಾರೆ ಫೋಟೋ, ತಮ್ಮದು ಫೋಟೋ ಹಾಕಿದ್ದಾರೆ, ದೇವ್ರ ಫೋಟೋ ಹಾಕಿದ್ದಾರೆ, ಅದಕ್ಕೆ ಹೂನಾರ ಹಾಕಿದ್ದಾರೆ.
ಹ್ಮ್
ಅದು ನೋಡಿದೆ ನಾನು ಅವತ್ತೇ, ನನಗೆ ನನಗೆ ಅದು ಫಿಕ್ಸ್ ಆಯ್ತು ನನಗೆ ಅದು ಆರ್ಟಲ್ಲಿ.
Thank you sir, thank you
ಈ ಥರ ಯಾರಾದರೂ ಆದ್ರೂ ನಾನು ಇದು ಮಾಡ್ತೀನಿ. ಬಟ್ ಇಲ್ಲಿ ಸ್ವಲ್ಪ ಇದಾಗ್ತಾ ಇದೆ, ಸಣ್ಣ ಪುಟ್ಟ ಏನಾದರೂ ಆದ್ರೂ ಹೆಲ್ಪ್ ಮಾಡೋ ಅಂತೂ ನಾನು ರೆಡಿ ಅಂತಿದ್ದೀನಿ ಅವ್ರಿಗೆ ಸಣ್ಣ ಪುಟ್ಟಕ್ಕೆ.
thank you thank you so much sir, thank you. So ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈ ನೊಂದಿರೋ ತಾಯಿಗೆ ಆಶ್ರಯ ಕೊಡಿಸ ಆಶ್ರಯ ಕೊಡುವಂಥ ಕೆಲಸ ಜನಸ್ನೇಹಿ ತಂಡ ಮಾಡ್ತಾ ಇದೆ. ಸೊ ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಲಿ. ಈ ರೀತಿ ಯಾರೇ ಆಗಿದ್ರು ಅಸಹಾಯಕರು, ನಿರ್ಗತಿಕರು ಕಂಡು ಬಂದಲ್ಲಿ ಸ್ಥಳೀಯ ಸ್ಟೇಷನ್ಗೆ ಕರ್ಕೊಂಡೋಗಿ ಲೆಟ್ರ್ ಮಾಡಿಸಿ, any time twenty four into seven ಯಾವಾಗ ಬೇಕಾದ್ರೂ ಕರ್ಕೊಂಬನ್ನಿ, ಖಂಡಿತ ಆಶ್ರಯ ಕೊಡ್ತೀವಿ. ಎಲ್ಲರೂ ಒಳ್ಳೇದಾಗಲಿ, ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ. Thank you sir, ಎಲ್ರಿಗೂ ಧನ್ಯವಾದಗಳು ನಿಮಗೂ.
ಆಶ್ರಮ ಒಳ್ಳೆ ಆಶ್ರಮ ನೋಡಿದ್ದೀರಾ, ಒಳ್ಳೆ ಆಶ್ರಮಕ್ಕೆ ಸೇರ್ಕೋತೀಯಮ್ಮ, ನೀ ಚೆನ್ನಾಗಿರಮ್ಮ ಅಂತ ನನಗೆ ಆಶೀರ್ವಾದ ಮಾಡಿ.
ಹ್ಞೂ
ಹ್ಞೂ
ಹೌದಾ, ಇಲ್ಲಿ ಇದ್ಬಿಡಜ್ಜ ಆರಾಮಾಗಿ, ನೀನು ಇರೋ ಗಂಟನೂ ಇಲ್ಲಿ ಆರಾಮಾಗಿರ್ಬೋದು, ಸರಿನಾ?
ಇದು ಬಿಡು. ಆಯಿತು ಆಯಿತು ಆಯಿತು, ಖುಷಿಯಾಗಿರ್ತೀನಿ ಖುಷಿಯಾಗಿರ್ತೀನಿ, ಏನೂ ಇಲ್ಲ.
ಖುಷಿಯಾಗಿರೋ. ಹ್ಞೂ ಅಲ್ಲವಾ ಕಟ್ಟಿಸ್ಬೇಕೀಗ ಹಂಗಾರೆ.
ಬೇಡಿ ಬೇಡಿ, ನನಗೇನು ಬೇಡಿ, ನನಗೇನು ಬೇಡಿ, ಅಲ್ಲೂ ಬೇಡ ಏನು ಬೇಡ.
ಹಾಂ
ಸದ್ಯ ದೇವರು ಬೇಗ ಒಳ್ಳೆ ಸಾವು ಕೊಟ್ಬಿಟ್ರೆ ಸಾಕು, ಇನ್ನೇನು ಬೇಡ.
ಆಯ್ತು ಏ ಸುಮ್ಮನೆ ರಾಜೆ,
ಏನೋ ಒಳ್ಳೆ ಸಾವು ತೋ ಜಾಗ ತೋರ್ಸವನೇ ದೇವರು, ಬೇಗ ಒಳ್ಳೆ ಸಾವು ಕೊಟ್ಟು. ನಾನು ಅದೊಂದೇ ಕೇಳೋದು, ಇನ್ನೇನು ಬೇಡ.
ಬೇಡ ಆ ಥರ ಎಲ್ಲ ಮಾತಾಡ್ಬಾರ್ದು. ನೂರು ವರ್ಷ ಚೆನ್ನಾಗಿರ್ಬೇಕು ನೀವು, ಸರಿನಾ?
ಇರಲಿ ಇರಲಿ, ಆಯ್ತು
ನೀವೆಲ್ಲ ಆಲ್ದ ಮರ ಇದ್ದಂಗೆ, ನಮ್ಗೆಲ್ಲ ಆಶೀರ್ವಾದ ಮಾಡ್ತಾ ಇರ್ಬೇಕು. ನಮ್ಮಂತವ್ರು ಸುಮಾರು ಜನ ಅವ್ರು ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿ.
ಆಯ್ತು ಹಾಂ ಆಯ್ತು ಸ್ವಾಮಿ, ಆಯ್ತು.
ಆಯ್ತು, ಒಳ್ಳೇದಾಗ್ಲಿ. Thank you.
ನನ್ನಿಂದ ಇಷ್ಟರ ಕಂಟ ಕಾಯ್ಕೊಂಡಿರ್ತೀಯಣ್ಣ, ಸಂತೋಷ.
ಏನೋ ಪರವಾಗಿಲ್ಲ, ನಮ್ಮ ಡ್ಯೂಟಿನೇ ಅದು. ನಾವು ಯಾರು ಕರೆದ್ರು ಹೋಗ್ತಾ ಇರ್ತೀವಿ. ಸೊ ನೀ ಚೆನ್ನಾಗಿದ್ರೆ ಸಾಕು.
ತುಂಬ ತೊಂದರೆ ಮಾಡ್ಕೊಂಡಿದ್ಯಾ?
ಏನು ತೊಂದರೆ ಇಲ್ವಾ, ಇದು ಒಂದ ಎರಡವ, ಏನು ತೊಂದರೆ ಇಲ್ಲ ಬರ.
ಎರಡಲ್ಲ, ನಿನ್ನೆಯಿಂದ ತುಂಬ ತೊಂದರೆ ಆಗದೆ.
ಇಲ್ಲ ಕಣವ, ಏ ಅವೆಲ್ಲ ನಾವು ಏನು ತೊಂದರೆ ಏನಿಲ್ಲ ಬರ.
ಓಕೆ,
ನೀನು ಯೋಚನೆ ಮಾಡಬೇಡ, ಭಗವಂತ ಇದ್ದಾನೆ, ಆ ಅಪ್ಪನ ನೆನ್ಸ್ಕೊಂಡು ಆರಾಮಾಗಿ ಇರು ಅಷ್ಟೇ.
ಆಯಿತು ಆಯಿತು. ಓ ದೇವ್ರ
ಅಮ್ಮ.
ನಾನು ಹೇಳ್ತೀನಿ, ಕಬರ್ತೀನಿ.